ನಮಸ್ಕಾರ ದೋಸ್ತಿಗಳೇ, ಪಾನ್, ಸಿಗರೇಟ್, ಡ್ರಿಂಕ್ಸು ನಮ್ಮ ಮೈಗೆ ಒಟ್ಟನ್ನು ಚೆನ್ನಾಗಿಲ್ಲ. ಇದು ನಮ್ಮೆಲ್ರಿಗೂ ಗೊತ್ತು. ಅದ್ರ ಸಲುವಾಗಿ ಕ್ಯಾನ್ಸರ್ ಮತ್ತೆ ಜೈವಿಕ ಆಪತ್ತಾಗೋ ವಿಷಯವು ನಡೀತಿದೆ. ಹಾರ್ಟ್ ಅಟ್ಯಾಕ್ ಚಾನ್ಸಸ್ ಬರ್ತದೆ. ಆದ್ರೆ ನಾವು ಇವತ್ತು ನ್ಯೂ ಟೆಕ್ನಾಲಜಿ ಇಂಡಿಯಾನಾಗ ನಾವು ನಾವು ಊಟ ಮಾಡೋದ್ರಾಗ ಟೇಸ್ಟ್ ಸೇರಿಸ್ಬೇಕು ಅಂತ ನೆನೆಸಿದ್ರೆ ಅದು ನಮ್ಮ ಮೈಗೆ ಕೆಟ್ಟದು ಬರ್ತದೆ. ಏಪ್ರಿಲ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕನಾಗ ಹಾಂಗ್ಕಾಂಗ್ ನಗರ ಫುಡ್ ಸೇಫ್ಟಿ ಸೆಂಟರ್ನಾಗಿದ್ದು ಫಸ್ಟ್ ನೋಟಿಸ್ ಬಂತು. ಅವರು ಎಂ ಟಿ ಎಚ್ ಓಡ ಮೂರು ಮಸಾಲಾ ಹೆಸರು ಹೇಳಿದ್ರು: Madras curry powder, curry powder, sambar masala. ಇದು ಬಿಟ್ಟು ಒಂದು ಎವರೆಸ್ಟ್ ಪ್ರಾಡಕ್ಟ್ ಫಿಶ್ ಕರಿ ಮಸಾಲಾ. ಇವಾಗ ಇದ್ರನಾಗ ಎಲ್ಲಾದ್ರಾಗೂ ಎಥಿಲಿನ್ ಆಕ್ಸೈಡ್ ಎಂಬ ಕೆಮಿಕಲ್ ತುಂಬಾ ಜಾಸ್ತಿ ಆಗಿತ್ತು. ಈ ಕೆಮಿಕಲ್ಗಿನು ಕ್ಯಾನ್ಸರ್ಗಿನು ಡೈರೆಕ್ಟ್ ಲಿಂಕ್ ಇದೆ. ಇದ್ರಾಗ ಎಲ್ಲಾ ಕಂಟ್ರಿನಾಗನು ಇದು ಯೂಸ್ ಮಾಡೋದನ್ನ ಫುಲ್ ಆಗಿ ಬ್ಯಾನ್ ಮಾಡಿದ್ದಾರೆ. ಸಿಂಗಪುರ್ನಾಗಿರೋ ಫುಡ್ ಏಜೆನ್ಸಿ ಸೆಪರೇಟ್ ಆಗಿ ಟೆಸ್ಟ್ ಮಾಡಿ ಎವರೆಸ್ಟ್ ಫುಡ್ ಕರಿ ಮಸಾಲಾಗ ಇದು ಕಂಡುಹಿಡಿದಿದ್ದಾರೆ. ಮೇ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕನಾಗ ನಾ ಈ ವಿಡಿಯೋ ಮಾಡುವಾಗ ಸಿಂಗಪುರ್, ಹಾಂಗ್ಕಾಂಗ್, ಮಾಲ್ದೀವ್ಸ್ ಈ ಕಂಟ್ರಿನಾಗ ಈ ಮಸಾಲಾ ಯೂಸ್ ಮಾಡೋದನ್ನ ಬ್ಯಾನ್ ಮಾಡಿದ್ದಾರೆ. Australia, New Zealand, Nepal food agency ಈ ಕೆಮಿಕಲ್ ನ ಟೆಸ್ಟ್ ಮಾಡಿದ್ದಾರೆ. ಅದಷ್ಟೇ ಹೇಳ್ರಿ, ಅದನ್ನೆಲ್ಲ ಇವಾಗ ಬಂದು ಬ್ಯಾನ್ ಮಾಡಿದ್ದಾರೆ. ಆದ್ರೆ ಇತ್ತೋಡು ಈ ಕತ್ತೆ ಮುಗಿದಿಲ್ಲ. ಸ್ವಲ್ಪ ಡೀಪ್ ಆಗಿ ರಿಸರ್ಚ್ ಮಾಡಿದ್ರೆ ಒಂದು ಗೊತ್ತಾಗುತ್ತೆ. ಪಾಸ್ಟ್ ನಾಲ್ಕು ವರ್ಷವಾಗಿ ಯುರೋಪಿಯನ್ ಫುಡ್ ಸೇಫ್ಟಿ ಅಥಾರಿಟೀಸ್ ಐದ್ನೂರಕ್ಕೂ ಜಾಸ್ತಿಯಾಗಿ ಇಂಡಿಯನ್ ಫುಡ್ ಪ್ರಾಡಕ್ಟ್ಸ್ ನ ಎಲ್ಲ ಅವ್ರು ಬ್ಯಾನ್ ಮಾಡಿದ್ದಾರೆ, ಇಲ್ಲ ಅಂದ್ರೆ ರೀಕಾಲ್ ಮಾಡಿದ್ದಾರೆ. ಐದ್ನೂರ ಇಪ್ಪತ್ತೇಳು ಇಂಡಿಯಾ ಫುಡ್ ನಾಗ ಎಥಿಲಿನ್ ಆಕ್ಸೈಡ್ ಇರೋದಾಗ ಅವ್ರು ಹೇಳಿದ್ದಾರೆ. ಇದ್ರಾಗ ಬೇರೆ ಮಸಾಲ ಅಷ್ಟ ಇಲ್ರಿ, ಎಲ್ಲಾ ಫುಡ್ ನಾಗನು ಇದ್ರಾಗ ಬರ್ತದೆ. ಹರ್ಬ್ಸ್, ಸ್ಪೈಸಸ್, ಸಿರಿಯಸ್, ಪಲ್ಸ್, ಸಬ್ಜಿಯಾ, ಐಸ್ ಕ್ರೀಮ್, ಕ್ರೀಮ್ ಇದ್ರಾಗೆಲ್ಲ ತುಂಬಾ ಜಾಸ್ತಿ ಆಗಿದೆ. ಅದಷ್ಟೇ ಇಲ್ರಿ, ಲಾಸ್ಟ್ ಸಿಕ್ಸ್ ಮಂತ್ ಆಗಿ ಎಂ ಟಿ ಎಚ್ ಎಷ್ಟು ಮಸಾಲ ಅಮೆರಿಕ ಕಳ್ಸಿದ್ರು ಅದ್ರನಾಗ ತರ್ಟಿ ಒಂದು percent U S customs authority ತಿರ್ಸಿ ಕಳ್ಸಿದ್ದಾರೆ. ಅದ್ರಾಗ ಸಲ್ಮೋನ್ ಎಲ್ಲ ಇರೋದ ಹೇಳಿದ್ದಾರೆ. ಇದು ಒಂದು ಬ್ಯಾಕ್ಟೀರಿಯಾ ರೀ, ಇದ್ರ ಸಲುವಾಗಿ ಫುಡ್ ಪಾಯ್ಸನ್ ನಡೀತಿದೆ. ಡಯೇರಿಯಾ, ಫೀವರ್, ವಾಮಿಟಿಂಗ್, ಆಮ್ಯಾಗ ಸಿವಿಯರ್ ಕೇಸಸ್ನಾಗ ನಮ್ಮನೋಡ ನರ್ವ್ ಸಿಸ್ಟಮ್ ಬಾಧಿಸ್ತದೆ. ಈ ಸಿಚುವೇಶನ್ ಎಷ್ಟು ತುಂಬಾ ಕಷ್ಟವಾಗಿದೆ ನೋಡ್ರಿ. ಆದ್ರೆ ಮತ್ತೊಂದು ಕಂಟ್ರೀಸ್ ಇದನ್ನೆಲ್ಲ ಚೆಕ್ ಮಾಡುವಾಗ ನಮಗೆ ಗೊತ್ತಾಗ್ತದೆ. ಅದ್ರಾಗ ಅವ್ರು ಕರೆಕ್ಟ್ ಆಗಿದ್ದಾರೆ. ನಮ್ಮ ನಾಟ್ನಾಗ ಟಿವಿ ಚಾನೆಲ್ಸ್ಗಳು ಇದನ್ನೆಲ್ಲ ನಮಗೆ ತೋರ್ಸೋದಿಲ್ಲ. ಅದು ತರನೇ ಗೌರ್ಮೆಂಟ್ ಸೈಡ್ ಇಂದ ಯಾವೊಂದು ವಾರ್ನಿಂಗ್ ಇಲ್ಲ. ವಾರ್ನಿಂಗ್ ಕೊಡೋದೆಲ್ಲ ಬಿಟ್ಬಿಡ್ರಿ. ಮೋದಿ ಗೌರ್ಮೆಂಟ್ ಹೋದ ತಿಂಗಳು ಪೆಸ್ಟಿಸೈಡ್ ಲಿಮಿಟ್ ನ ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಅದು ನಮ್ಮ ಮಸಾಲಾಗೆ ಎಷ್ಟು ಅಳವು ಲಿಮಿಟ್ ಇದೆಯೋ ಅದಕ್ಕಂತ ಹತ್ತು ಪರ್ಸೆಂಟೇಜ್ ಜಾಸ್ತಿ ಮಾಡಿದ್ದಾರೆ. ನೂರ ನಲವತ್ತು ಕೋಟಿ ಜನಗಳನ್ನ ಲೈಫ್ನಾಗನು ಇವರು ಆಡ್ತಾ ಇದ್ದಾರೆ. ಬೇರೆ ಮಸಾಲಾ ಸಂಬಂಧ ವಿಷಯವಿಲ್ಲ ಇದು, ಅದಕ್ಕಂತ ತುಂಬಾ ಜಾಸ್ತಿಯಾನ ಆಟ ಇದು. ನೀವಾಗ ಬನ್ನಿ, ನಾವು ಈ ವಿಡಿಯೋನಾಗ ತುಂಬಾ ಡೀಟೇಲ್ ಆಗಿ ಯಾವ ಕೆಮಿಕಲ್ ನ ಇವ್ರು ಆಡ್ ಮಾಡ್ತಾರಂತ, ಹೇಗೆ ಆಡ್ ಮಾಡ್ತಾರೆ, ಹಿಂದಲ್ಲಿರೋ ನಿಜವಾದ ರೀಸನ್ ಏನು, ಹಂಗಂದ್ರೆ ನಾವ್ ನಮ್ಮ ಆರೋಗ್ಯನ ಕಾಪಾಡ್ಲಿಕ್ಕೆ ಏನ್ ಮಾಡ್ಬೇಕಂತ ನೋಡ್ಬೇಕು. ಈ ವಿಡಿಯೋನ ಶುರು ಮಾಡಕ್ ಮುಂದೆ ಒಂದು ವಿಷಯ ನಾನು ಎಲ್ಲಿ ಬಿಡ್ತೀನಿ ರೀ. ಅದಾದ ಕೆಲವೊಬ್ಬರು ಅಲ್ತೀರಿ, ಸಾರಿಗೆ ಸಾರಿಗೆ ಯಾಕೆ ಗೌರ್ಮೆಂಟ್ ಸೆಂಟರ್ನಾಗ ತಗೊಂತೀರಿ ಅಂತ. ನಮ್ಮ ಸಾಹೇಬ್ರನ್ನು ಇದಕ್ಕೂ ಏನ್ ಸಂಬಂಧ ಅಂತ. ಇಲ್ಲಿ ನೋಡ್ರಿ, ನನಗೆ ಯಾವ ಒಂದು ಇದು ಕಷ್ಟನೇ ಇಲ್ಲ. ಇದು ಎಲ್ಲ ಕಣ ಗೌರ್ಮೆಂಟ್ the reason. Everest company ಹತ್ರ ನಿಮ್ಮ ಮಸಾಲ ಯಾಕೆ ಈ ತರದಾಗ ಇದೆ ಅಂತ ಹೇಳಿ ಕೇಳಿದವಾಗ ಅವ್ರು ಹೇಳ್ದೆ ಆನ್ಸರ್ ಏನು, ನಮಗೆ ಬೇಕಾದ clearance and approval Spice Board of India ಕೊಟ್ಟಿದ್ದಾರೆ. ಸ್ಪೈಸ್ ಬೋರ್ಡ್ ಆಫ್ ಇಂಡಿಯಾ ಅಂದ್ರೆ ಏನು? ಇಂಡಿಯನ್ ಗೌರ್ಮೆಂಟ್ ರೆಗ್ಯುಲೇಟರಿ ಅಥಾರಿಟಿ. ಇದು Ministry of Commerce and Indian Authority ಕೆಳಗಡೆ ಬರ್ತದೆ. ಇದು ಬಿಟ್ಟು ನಮ್ಮ ಊಟದಾಗೆ ಕ್ಯಾನ್ಸರಸ್ ಕೆಮಿಕಲ್ ಇದೆಯಾ ಇಲ್ವಾ ಅಂತ ಹೇಳ್ತಾ ರಿಸರ್ಚ್ ಮಾಡಿ ಹೇಳೋದು ಫಸೈಯೋಡ responsibility. Food Safety and Standard Authority of India, Health and Family Welfare ಕೆಳಗಡೆ ಬರ್ತದೆ. ಇದು ಬಂದು ನಮ್ಮ ನಾಟ್ನಾಗ ಅಷ್ಟೇ ಇಲ್ರಿ, ಎಲ್ಲಾ ನಾಟ್ನಾಗನು ಫುಡ್ ಅಥಾರಿಟಿ ಅವರೋಡ ಗೌರ್ಮೆಂಟ್ ಕೆಳಗಡೆನೆ ಬರ್ತದೆ. ಅವ್ರು ಎಲ್ರು ಅವ್ರ ನಾಟ್ನಾಗಿರೋ ಜನಗಳೋಡ ಆರೋಗ್ಯ ಬಗ್ಗೆ ಅವರು ಕವಳೆ ಬೀಳ್ತಾ ಇದಾರೆ. ಅದ್ರ ಸಲುವಾಗಿ ನೀವು ಈ ಕೆಮಿಕಲ್ ಫುಡ್ ನೀವು ತಿನ್ಬೇಡ್ರಿ. ಆದ್ರೆ ನಮ್ಮ ಗೌರ್ಮೆಂಟ್ ಅವರ ಬಾಯನಾಗಿದ್ದು ಅಂತ ಮಾದಿರಿ ಒಂದು ವಾರ್ತೆನೂ ಬಂದಿಲ್ರಿ. ಒಂದೇ ಒಂದು ರೆಸ್ಪಾನ್ಸ್ ಮಾಡಿದ್ರು. ಅದಾವುದು ಈ ಮಸಾಲಾನ ಟೆಸ್ಟ್ ಮಾಡಕ ನಮಗೆ ಒಂದು ಇಪ್ಪತ್ತು ದಿವಸ ಬೇಕು, ಇದು ಒಳ್ಳೇದಾ ಇಲ್ಲ ಕೆಟ್ಟದಾ ಅಂತ ನಮ್ಮ ಮಗಮಾಗಿ ಹೇಳ್ತ್ರಿ. ಇವರಿಗೆ ಇಪ್ಪತ್ತು ದಿವಸ ಬೇಕಂತೆ. ಆದ್ರೆ ಒಂದು ಸಿಂಪಲ್ ಆದ ಮನುಷ್ಯ ಅವರೇ ಅದನ್ನ ಟೆಸ್ಟ್ ಮಾಡಿ ಟೆಸ್ಟ್ ರಿಸಲ್ಟ್ ಇಸ್ಬಿಟ್ರು. ನಮ್ಮ ಎಫ್ ಎಸ್ ಎಸ್ ಐ ಇದನ್ನ ಚೆಕ್ ಮಾಡಿ ಹೇಳಲಿಕ್ಕೆ ಇಪ್ಪತ್ತೈದು ದಿವಸ ಟೈಮ್ ಕೇಳಿದ್ರು. ಅವಾಗ ಎಥಿಲಿನ್ ಆಕ್ಸೈಡ್ ಇದೆಯಾ ಇಲ್ಲವಾ ಅಂತ ಹೇಳಕ್ಕಾಗತ್ತಂತೆ. ಅವ್ರ ಹತ್ರ ಒಂದೇ ಒಂದು ಕೇಳ್ವಿ ಕೇಳ್ತೀನಿ, ನನ್ನ ಹತ್ರ ಕೊಟ್ರೆ ನಾಲ್ಕೇ ದಿವಸದಾಗ ಅದು ನೋಡಿ ರಿಸಲ್ಟ್ ಹೇಳ್ಬಿಡ್ತೀನಿ. ನನಗೆ ಕಂಡಿಡಿಕೆ ಆಗುತ್ತಂದ್ರೆ ನಿಮ್ಮನಿಂದ ಯಾಕೆ ಅದು ಆಗೋದಿಲ್ಲ? ಈ ರಿಪೋರ್ಟ್ನ ನೋಡಿ. ಒಂದು ಟ್ವಿಟರ್ ಯೂಸರ್ ಅವರಾಗ ಡಿಸೈಡ್ ಮಾಡಿ ಎವರೆಸ್ಟ್ ಫಿಶ್ ಕರಿ ಮಸಾಲನ ಅವರು ಟೆಸ್ಟ್ ಮಾಡಕ್ಕೆ ಕಳಿಸ್ತಾ ಇದ್ದಾರೆ. ಎಫ್ ಎಚ್ ಎಚ್ ಎಲ್ಗೆ ಕಳಿಸಿದ್ದಾರೆ. ಇಪ್ಪತ್ಮೂರು ಏಪ್ರಿಲ್ ಅವತ್ತು ಒಂದು ಐವತ್ತು ಗ್ರಾಮ್ ಮಸಾಲಾ ಸ್ಯಾಂಪಲ್ ಅವ್ರು ಕಳಿಸಿದ್ದಾರೆ. ಇಪ್ಪತ್ತಾರು ಏಪ್ರಿಲ್ನಾಗೆ ಅವ್ರ ರಿಸಲ್ಟ್ ಬಂತು. ಬನ್ನಿ ಆ ಮಸಾಲನಾಗೆ ಏನಿದೆ ಅಂತ ನೋಡೋಣ. Ethylene oxide seven point five seven milligram per kilogram ಹಂಗಂಬ concentration ಒಳಗಡೆ ಇದೆ. ಅದರಿಂದ ಲಿಮಿಟ್ ನೋಡಿದ್ರೆ zero point one milligram per kilogram. ಅದಾವ ಫಿಕ್ಸ್ ಮಾಡಿರೋ ಲಿಮಿಟ್ ನ ತಕ್ಕ ಕ್ಯಾನ್ಸರ್ ನ ಕ್ರಿಯೇಟ್ ಮಾಡೋ ಕೆಮಿಕಲ್ ಸೆವೆಂಟಿ ಪರ್ಸೆಂಟೇಜ್ ಜಾಸ್ತಿ ಇದೆ. ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ ಮೋದಿ ಗವರ್ಮೆಂಟ್ ನ ಫೇಲ್ ಮಾಡ್ಬೇಕಂತ ಒಳಗ ನಾಡುಗಳು ಮಾಡ ಸಾಧ್ಯತೆ ಇಟ್ಟ. ಅದ್ರ ಸಲುವಾಗಿ ಎಲೆಕ್ಷನ್ಗೆ ಮುಂದೆ ಈ ತರದೆಲ್ಲ ಬರ್ತಾ ಇದೆ. ಆದ್ರೆ ಇದು ನಿಜವಾಗಿ ಎಲೆಕ್ಷನ್ ಮುಂದಡಿ ಎಲ್ಲ ಬಂದಿಲ್ರಿ, ಇದಕ್ಕೆ ಮುಂದಡಿ ಇದು ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ನಾಗನು ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ನಾಗನು ಎಂ ಟಿ ಎಚ್ ಪ್ರಾಡಕ್ಟ್ ನ ರಿಜೆಕ್ಟ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಗಿದ್ದು ಯೂತನ್ ತಕ ನಾ ಹೇಳಿದಂಗ ಯುರೋಪಿಯನ್ ಯೂನಿಯನ್ ಐದ್ನೂರ ಇಪ್ಪತ್ತೇಳು ಇಂಡಿಯನ್ ಫುಡ್ ಪ್ರಾಡಕ್ಟ್ ನ ರಿಜೆಕ್ಟ್ ಮಾಡಿದ್ದಾರೆ. ಸರಿ, ನಿಮಗೆ ಆ ಕಂಟ್ರಿ ಮ್ಯಾಗ ನಂಬಿಕೆ ಇಲ್ಲ ಅಂದ್ರೆ ಈ ರಿಪೋರ್ಟ್ ನ ನೋಡಿ. ಇದನ್ನ ಒಂದು ಇಂಡಿಯನ್ ಒಂದು ಇಂಡಿಯನ್ ಲ್ಯಾಬ್ ನಾಗ ಮಾಡಿದ್ದಾರೆ. ಈ ಇಶ್ಯೂ ಪ್ರಾಬ್ಲಮ್ ನಿಮಗೆ ಗೊತ್ತಾಗುತ್ತಂದ್ರೆ ಈ ಎಥಿಲಿನ್ ಆಕ್ಸೈಡ್ ಬಗ್ಗೆ ಸ್ವಲ್ಪ ವಿಡಿಯೋನಾಗ ಹೋಗಿ ನೋಡೋಣ. ಇದೊಂದು ಶಾರ್ಟ್ ಫಾರ್ಮ್ ಇದೆ ಇ ಒ ಇಲ್ಲಾಂದ್ರೆ ಇ ಟಿ ಒ. ಇದು ಒಂದು ಫ್ಯೂಲ್ ಬೈ ಪ್ರಾಡಕ್ಟ್. ಇದ್ರ ಸಲುವಾಗಿ ತುಂಬಾ ಇಂಡಸ್ಟ್ರೀಸ್ಗೆ ಯೂಸಸ್ ಇದೆ. ಆದ್ರೆ ನಮ್ ಕೇಸ್ನಾಗೆ ರಿಲೆವೆಂಟ್ ಏನಂದ್ರೆ ಅದು ಸ್ಪೈಸಸ್ ಇಂದ ಫ್ಯೂಮಿಗೇಷನ್. ಫ್ಯೂಮಿಗೇಷನ್ ಹಂಗಂದ್ರೆ ಏನು? ಡಿಸ್ಇನ್ಫೆಕ್ಟ್ ಮಾಡೋದು, ಹಂಗಿಲ್ಲ ಅಂದ್ರೆ ಸ್ಟೆರಿಲೈಸ್ ಮಾಡೋದು. ಫುಡ್ನಾಗಿರೋ ಡೇಂಜರಸ್ ಕ್ರಿಮಿ ಅಂಡ್ ಬ್ಯಾಕ್ಟೀರಿಯಾಸ್ ನ ಸಾವು ಹೊಡೆಯೋದು. ಎಥಿಲಿನ್ ಆಕ್ಸೈಡ್ ನ ಗ್ಯಾಸ್ ಫಾರ್ಮೇಶನ್ ಆಗದ ಯೂಸ್ ಮಾಡ್ತಾ ಇದ್ದಾರೆ. ಈ ಗ್ಯಾಸ್ ಯಾವ ಒಂದು ಮೆಟೀರಿಯಲ್ ಪ್ಯಾಕೇಜ್ ಒಳಗಣ ಈಸಿಯಾಗಿ ಹೊಂಟೆ ಹೋಗುತ್ತೆ. ಇವಾಗ ಡಿಸ್ಇನ್ಫೆಕ್ಟ್ ಮಾಡೋದಕ್ಕೆ ಈಸಿಯಾಗಿ ಇದನ್ನ ಡಿಸ್ಇನ್ಫೆಕ್ಟ್ ಮಾಡ್ಲಿಕ್ಕೆ ಫ್ಯಾಕ್ಟ್ರಿನಾಗ ಉಪಯೋಗ ಮಾಡ್ತಾ ಇದ್ದಾರೆ. ಈ ಗ್ಯಾಸ್ ಬಂದು ಕಲರ್ಲೆಸ್ ರೀ, ಆದ್ರೆ ನಿಮ್ಮನ್ನ ಅದಕ್ಕೆ ಕೆನ್ನಾಗ ಕಾಣಕ್ಕಾಗಲ್ಲ. ಆದ್ರೆ ಇದು ಫ್ಲೇಮೇಬಲ್, ಆದ್ರೆ ಇದು ಜಲ್ದಿ ಫೈರ್ ಆಗುತ್ತೆ. ಈ ಕೋಲಿ ಸಲ್ಮೋನಿಲಾ ಹಾರ್ಮ್ಫುಲ್ ಬ್ಯಾಕ್ಟೀರಿಯಾನ ಸಾವು ಹೊಡಿಯಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಜೊತೆಗೆ ಫಂಗಸ್ ಆಪೋಸಿಟ್ ಆಗಿ ನೀವು ಯೂಸ್ ಮಾಡ್ತಾ ಇದ್ದಾರೆ. ಮುಖ್ಯವಾದ ವಿಷಯ ಏನಂದ್ರೆ ಪೈರ್ ಬೆಳೆಸುವಾಗ ಇದನ್ನ ಉಪಯೋಗ ಮಾಡೋದಿಲ್ಲ. ಇದನ್ನೆಲ್ಲ ಬಂದು ಪ್ಯಾಕೇಜಿಂಗ್ ಮಾಡುವಾಗ ಅಷ್ಟೇ ಇದನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ಮಸಾಲಾಗೆ ಎಥಿಲಿನ್ ಆಕ್ಸೈಡ್ ಜಾಸ್ತಿ ಆಗಿತ್ತು ಅಂದ್ರೆ ಅದು ಆ ಪೈರ್ನ ಬೆಳೆಸೋ ವ್ಯವಸಾಯದ ತೆಪ್ಪಿಲ್ರಿ, ಅದು ಆ ಕಂಪನಿಯಿಂದ ತೆಪ್ಪು.
ಇದು ಪೋಸ್ಟ್ ಹಾರ್ವೆಸ್ಟ್ ಟ್ರೀಟ್ಮೆಂಟ್ ಮೂಲವಾಗಿ ಪ್ಯಾಕೇಜ್ ಮಾಡುವಕ್ಕೆ ಮುಂದಲೇ ಎಥಿಲಿನ್ ಆಕ್ಸೈಡ್ನ ಉಪಯೋಗ ಮಾಡ್ತಾರೆ. ಸ್ಟೋರೇಜ್ ಮಾಡುವಾಗ ಪ್ರಾಬ್ಲಮ್ ಬರ್ತಿದೆ. ನೀವು ಸ್ಕ್ರೀನ್ನಾಗ ಒಂದು ಸಿಂಪಲ್ ಫ್ಲೋ ಚಾರ್ಟ್ ನೋಡ್ತಾ ಇದೀವಿಲ್ಲ, ಎಥಿಲಿನ್ ಆಕ್ಸೈಡ್ ಸ್ಟೆರಿಲೈಸೇಷನ್ ಪ್ರೋಸೆಸ್. ಇದ್ರ ಫಸ್ಟ್ ವಿಷಯ ಏನಂದ್ರೆ ಪ್ರೀ ಕಂಡೀಷನಿಂಗ್ ಮಾಡ್ತಾ ಇದಾರೆ. ಹ್ಯೂಮಿಡಿಟಿ, ಟೆಂಪರೇಚರ್, ಪ್ರೆಷರ್ ಕಂಟ್ರೋಲ್ನ ಚೆಕ್ ಮಾಡ್ತಾ ಇದಾರೆ. ಅದಕ್ಕೆ ಆಮಾಗ ಈ ಗ್ಯಾಸ್ ಇಕ್ಕಿ ಸ್ಟೆರಿಲೈಸೇಷನ್ ಮಾಡ್ತಾರೆ. ಅದಕ್ಕೆ ಆಮಾಗ ಈ ಗ್ಯಾಸ್ನ ಯಾವಾಗ ವೆಟ್ ಮಾಡ್ತಾರೆ, ಅದಾವುದು ಆ ಗ್ಯಾಸ್ ವಾಷಿಂಗ್ ಅಂತ ಹೇಳ್ತಾರೆ. ಇದು ಮೂರನಾದ ಪ್ರಾಸೆಸ್ ಅಲ್ಲ, ಇದಕ್ಕೆ ಹೆಸರು ಏರಿಯೇಷನ್ ಅಂತ ಹೇಳ್ತಾರೆ. ಇದು ತುಂಬಾ ಇಂಪಾರ್ಟೆಂಟ್ ಆದ ಒಂದು ಪ್ರಾಸೆಸ್. ಇವಾಗ ಈ ಕೆಮಿಕಲ್ ನ ತಿರುಗಾಡ ಹೊರಗಡೆ ತೆಗೆ ಕೆಲಸ ನೋಡ್ತಾರೆ. ನೈಟ್ರೋಜನ್ ಇಂಜೆಕ್ಷನ್, ವ್ಯಾಕ್ಯೂಮ್ ಡಿ ಗ್ಯಾಸಿಂಗ್ ನ ಉಪಯೋಗ ಮಾಡಿ ಈ ಕೆಮಿಕಲ್ ನ ಐಸ್ತಾರೆ. ಇದು ಬಹಳ ಇಂಪಾರ್ಟೆಂಟ್ ರೀ, ಯಾಕಂದ್ರೆ ಈ ಸ್ಟೆಪ್ ನಾಗದ ಪ್ರಾಬ್ಲಮ್ ಬರ್ತದೆ. ಇ ಟಿ ಒ ಸಲುವಾಗಿ ನಮ್ಮ ಫುಡ್ ನ ಸ್ಟೆರಿಲೈಸ್ ಮಾಡಿದ್ರು, ಆದ್ರೆ ಅದಕ್ಕೆ ಆಮ್ಯಾಗೆ ಈ ಏರಿಯೇಷನ್ ಪ್ರಾಪರ್ ಆಗಿ ಮಾಡಿಲ್ಲ ಅಂದ್ರೆ ಕೆಮಿಕಲ್ದು ಸಮ್ ಟ್ರೇಸಸ್ ಆ ಫುಡ್ನಾಗೆ ಇದ್ಬಿಡುತ್ತೆ. ಇದ್ರವಾಗಿ ತುಂಬಾ ಆಪತ್ತಾಗುತ್ತೆ. ಕೆಮಿಕಲ್ ಫಾರ್ಮೇಶನ್ ನಡೀತಿದೆ. ಹಂಗಂದ್ರೆ ಟೂ ಕ್ಲೋರೋ ಎಥನಾಲ್, ಇಲ್ಲಾಂದ್ರೆ ಎಥಿಲಿನ್ ಕ್ಲೋರೋ ಹೈಡ್ರೈನ್, ಇಲ್ಲಾಂದ್ರೆ ಎಥಿಲಿನ್ ಗ್ಲೈಕಾಲ್. ಇದೇ ಡೇಂಜರಸ್ ಕೆಮಿಕಲ್ ಅಂತ ಕಾಫ್ ಸಿರಪ್ನಾಗ ಉಪಯೋಗ ಮಾಡ್ತಾರೆ. ಅದ್ರ ಬಗ್ಗೆ ನಾ ಫಾರ್ಮಾ ಫೈಲ್ಸ್ ವಿಡಿಯೋನಾಗ ಆಗಿದ್ದೀನಿ. ಈ ಕಾಫ್ ಸಿರಪ್ ಸಲುವಾಗಿದ ತುಂಬಾ ಚಿಕ್ಕ ಮಕ್ಕಳು ಉಜ್ಬೇಕಿಸ್ತಾನ್ನಾಗ ಸತ್ತೋಗಿದ್ರು. ಈ ರೀಸನ್ ಸಲುವಾಗಿದ International Agency for Research and Cancer ethylene oxide ನ ಗ್ರೂಪ್ ಒನ್ ಕಾರ್ಸಿನೋಜೆನಿಕ್ ಕ್ಯಾಟಗರಿನಾಗ ಇನ್ಕ್ಲೂಡ್ ಮಾಡಿದ್ದಾರೆ. ಕ್ಲಾಸಿಫಿಕೇಶನ್ ಸಲುವಾಗಿ ನಾಲ್ಕು ಸೆಪರೇಟ್ ಗ್ರೂಪ್ ನ ಫಾರ್ಮ್ ಮಾಡಿದ್ದಾರೆ. ಇದರನಾಗ ಗ್ರೂಪ್ ಒನ್ ನಾಗಿರೋ ಥಿಂಗ್ಸ್ ಸಲುವಾಗಿ ಮನುಷ್ಯರಿಗೆ ಕ್ಯಾನ್ಸರ್ ಬರ್ತಿದೆ. ಗ್ರೂಪ್ ಟೂ ನಾಗಿರೋ ಥಿಂಗ್ಸ್ ನಾಗಿ ಪ್ರಾಬಬ್ಲಿ ಕ್ಯಾನ್ಸರ್ ಬರ್ತಿದೆ. ಗ್ರೂಪ್ ಟೂ ಬಿನಾಗ ಇರೋ ಥಿಂಗ್ಸ್ ನಾಗ ಕ್ಯಾನ್ಸರ್ ಮನುಷ್ಯರಿಗೆ ಬರುವುದು ಚಾನ್ಸಸ್ ಇದೆ. ಅಮ್ಮ ಗ್ರೂಪ್ ತ್ರೀ ನಾಗಿರೋದು ನಾನ್ ಕ್ಲಾಸಿಫೈಯಬಲ್, ಅದಾದು ಗ್ರೂಪ್ ಒಂದನಾಗಿರೋ ಥಿಂಗ್ಸ್ಗಳು ನಿಜವಾಗಿ ಬಹಳ ಆಪತ್ತಾಗುತ್ತೆ. ಹಂಗಂದ್ರೆ ಗ್ರೂಪ್ ಒಂದ್ನಾಗ ಬರೋ ಲಿಸ್ಟ್ ಆಫ್ ಕೆಮಿಕಲ್ಸ್ ನೋಡಿ, ಇದ್ರ ಸಿಕ್ಕಾಪಟ್ಟೆ ಥಿಂಗ್ಸ್ ಬರ್ತಾವ್ರಿ. ಮಣ್ಕರಿ, PAN, aluminium product, diesel engine exhaust. ಇದ್ರಾಗ ಈ ಎಂಟ್ರಿ ಇದೆ ನೋಡ್ರಿ, ಇದ ಎಥಿಲಿನ್ ಆಕ್ಸೈಡ್. ಇದ್ರ ಬಗ್ಗೆ ಒಂದು ವಿಷಯವಾಗಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಹಂಗಂದ್ರೆ ಲೋ ಲೆವೆಲ್ನಾಗ ethylene oxide lymphoid cancer, breast cancer risk ನ ಜಾಸ್ತಿ ಮಾಡ್ತದೆ. ನೀವು ಈ ಗ್ಯಾಸ್ ನ ಒಳಗಡೆ ತಗೊಂಡಿದ್ರೆ ಸೆಲ್ಯುಲರ್ ಮೆಟೀರಿಯಲ್ ಸಲುವಾಗಿ ನಿಮಗೆ ಪರ್ಮನೆಂಟ್ ಮ್ಯೂಟೇಷನ್ ನಡೀತಿದೆ. ಇದು ನಿಮ್ಮ ನೋಡ ನೆಕ್ಸ್ಟ್ ಜನರೇಷನ್ ಬಾಧಿಸ್ತದೆ. ಅದ್ರ ಸಲುವಾಗಿತ್ತ ಯುರೋಪಿಯನ್ ಯೂನಿಯನ್ ಎಥಿಲಿನ್ ಆಕ್ಸೈಡ್ ವಿಷಯದಾಗ ಜೀರೋ ಟಾಲರೆನ್ಸ್ ಪಾಲಿಸಿನ ಯೂಸ್ ಮಾಡ್ತಾರೆ. ಇವರು ಯುರೋಪಿಯನ್ ಯೂನಿಯನ್ ಆಗಿರೋ ಎಲ್ಲ ಕಂಟ್ರಿನಾಗನು ಎಥಿಲಿನ್ ಆಕ್ಸೈಡ್ ನ ಕಂಪ್ಲೀಟ್ ಆಗ ಬ್ಯಾನ್ ಮಾಡಿದ್ದಾರೆ. ಇಂಪೋರ್ಟೆಡ್ ಪ್ರಾಡಕ್ಟ್ ನಾಗನು ಇದು ಇರಬಾರ್ದು ಅಂತ ಹೇಳಿದ್ದಾರೆ. ಈ ಪಾಲಿಸಿನಾಗ ಒಂದು ಸ್ಮಾಲ್ ಚೇಂಜಸ್ ತಗೊಂಡ್ಬಂದಿದ್ದಾರೆ. ಅದಾವುದು ಎರಡ್ ಸಾವಿರದ ಮೂರ್ನಾಗ ಇಂಪೋರ್ಟೆಡ್ ಫುಡ್ ಪ್ರಾಡಕ್ಟ್ ನಾಗ ಮೈಕ್ರೋಬಿಯಲ್ ಕಂಟಾಮಿನೇಷನ್ ರಿಸ್ಕ್ ಜಾಸ್ತಿ. ಅದ್ರ ಸಲುವಾಗಿ ಒಂದೇ ಒಂದು ರೀಸನ್ ಸಲುವಾಗಿ ಅದ್ರ ಸಲುವಾಗಿ ಇಂಪೋರ್ಟೆಡ್ ಫುಡ್ ನಾಗ ಒಂದು ಎಥಿಲಿನ್ ಆಕ್ಸೈಡ್ ನ ಒಂದು ಸಣ್ಣ ಪರ್ಸೆಂಟೇಜ್ ಅಲೌ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಒಂದು ಮ್ಯಾಕ್ಸಿಮಮ್ ರೆಸಿಡ್ಯೂಯಲ್ ಲಿಮಿಟ್ ಡಿಫೈನ್ ಮಾಡಿದ್ದಾರೆ, zero point two milligram per kilogram. ಈ ಲಿಮಿಟ್ ಒಳಗೆ ಇದ್ರೆ ಓಕೆ, ಇಲ್ಲ ಅಂದ್ರೆ ಇದು not acceptable. ಆದ್ರೆ ಇದ್ರೂ ಎರಡ್ ಸಾವಿರದ ಇಪ್ಪತ್ತೆರಡನಾಗ ಯುರೋಪಿಯನ್ ಕಮಿಷನ್ ಇನ್ನು ಕಮ್ಮಿ ಮಾಡಿದ್ದಾರೆ, ಜೀರೋ ಪಾಯಿಂಟ್ ಟೂ ಇಲ್ಲ zero point one milligram per kilogram the ಇರಬೇಕು. ಯುರೋಪ್ನಾಗ ಇ ಟಿ ಒ ಈ ಲಿಮಿಟ್ ನ ಅಕ್ಸೆಪ್ಟ್ ಮಾಡಿದಾರೆ, ಅದನ್ನು ಇಂಪೋರ್ಟೆಡ್ ಫುಡ್ ನಾಗ ಮಾತ್ರನೇ. ಇದೆಲ್ಲಾನು ನೀವು ನೋಡಿದ್ರಿ ಅಲ್ವಾ, ಯುರೋಪ್ ಒಳಗ ಮ್ಯಾನುಫ್ಯಾಕ್ಚರ್ ಮಾಡೋ ಫುಡ್ ನಾಗ ಎಥಿಲೀನ್ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದ್ದಾರೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಿ ಮೂರ್ನಾಗ.
ಇವರು ಇ ಟಿ ಓದು ಕ್ಲಾಸಿಫಿಕೇಶನ್ ಚೇಂಜ್ ಮಾಡಿದ್ದಾರೆ. ನಾವ್ ಇದನ್ನ ಫೆಮಿಗೆಂಟ್ ಅಂತ ಹೇಳಂಗಲ್ಲ, ನಾವ್ ಇದನ್ನ ಪೆಸ್ಟಿಸೈಡ್ ರೆಸಿಡ್ಯೂ ಅಂತ ಹೇಳ್ತೀರಿ. ಈ ಡೆಫಿನೇಷನ್ ಅವ್ರು ಚೇಂಜ್ ಮಾಡ್ಲಿಕ್ಕೆ ಒಂದೊಂದು ಯುರೋಪಿಯನ್ ಕಂಟ್ರಿನೂ ಇ ಟಿ ಒ ವಿಷಯನಾಗ ಅವ್ರು ಖಂಡಿತ ಫುಡ್ ಸ್ಯಾಂಪಲ್ಸ್ ನ ಟೆಸ್ಟ್ ಮಾಡ್ತಾರೆ. ಇವಾಗ ನಾವು ಸಿಂಗಪುರ್ನ ತಗೊಂಡ್ರಿಂದ್ರೆ ಸಿಂಗಪುರ್ನಾಗ ಇದೇ ಎಥಿಲಿನ್ ಆಕ್ಸೈಡ್ ನ ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಅಲೋ ಮಾಡ್ತಾರೆ, ಫಿಫ್ಟಿ ಮಿಲಿಗ್ರಾಮ್ ಪೆರ್ ಕಿಲೋಗ್ರಾಮ್. ಸಿಂಗಪುರ್ನಾಗ ಫೆಮಿಗೇಷನ್ ಪ್ರಾಸೆಸ್ನಾಗ ಇ ಟಿ ಯೂಸ್ ಮಾಡಕ್ಕೆ ಅಲೋಡ್ ಇದೆ, ಆದ್ರೆ ಅದಕ್ಕೆ ಲಿಮಿಟ್ ಇಟ್ಟಿದ್ದಾರೆ. ಅದು ಯುರೋಪಿಯನ್ ಲಿಮಿಟ್ ಅಂತ ಫೈವ್ ಹಂಡ್ರೆಡ್ ಪರ್ಸೆಂಟೇಜ್ ಜಾಸ್ತಿ ಇದೆ. ಹಂಗ ಇದ್ದನು ಇವರು ಎವರೆಸ್ಟ್ ನ ಫಿಶ್ ಕರಿ ಮಸಾಲಾನ ಟೆಸ್ಟ್ ಮಾಡಿದಾಗ ಅವರೋಡ ಲಿಮಿಟ್ ತಕ್ಕ ಜಾಸ್ತಿ ಕೆಮಿಕಲ್ ಇರೋದನ್ನ ಅವರು ಕಂಡುಹಿಡಿದಿದ್ದಾರೆ. ಹಾಂಗ್ಕಾಂಗ್ ಇದ್ರು ಈ ವಿಷಯದಾಗ ಹಾಂಗ್ಕಾಂಗ್ ನೋಡ ರೆಗ್ಯುಲೇಷನ್ ಸಿಂಗಪುರ್ ಕೂಡ ತುಂಬಾ ಸ್ಟ್ರಾಂಗ್ ಇದೆ. ಇವರು ಇ ಟಿ ಒನ ಒಂದು ಪೆಸ್ಟಿಸೈಡ್ ಅದ ಕನ್ಸಿಡರ್ ಮಾಡ್ತಾರೆ. ಮತ್ತದೆಲ್ಲ ಬಂದು ಅವ್ರ ಕಂಟ್ರಿನಾಗ ಫ್ಯೂಮಿಗೇಷನ್ ಮೆಥಡ್ನಾಗ ಯೂಸ್ ಮಾಡಕ್ಕೆ ಅಲೋಡ್ ಇಲ್ಲ. ಇದನ್ನ ಪೆಸ್ಟಿಸೈಡ್ ಆಗೋಣ ಇದನ್ನ ಅವರು ಅಲೋಡ್ ಮಾಡೋದಿಲ್ಲ. ಹಾಂಗ್ಕಾಂಗ್ನಾಗೆ ಫುಡ್ ಕ್ವಾಲಿಟಿನಾಗ ಏನಾದ್ರೂ ತೆಪ್ಪು ನಡೆದ್ರೆ ಐವತ್ತು ಸಾವಿರ ಡಾಲರ್ ಅವರು ಪೆನಾಲ್ಟಿ ಹಾಕ್ತಾರೆ, ಆರು ತಿಂಗಳು ಜೈಲ್ನು ಹಾಕ್ತಾರೆ. ಇದನ್ನೆಲ್ಲ ನೀವು ಕೇಳಿ ಟೆನ್ಷನ್ ಆಗಿ ಅಡ ದೇವರೇ ನಾವು ಉಣ್ಣೋ ಊಟದಾಗ ಏನಂತ ಕೆಮಿಕಲ್ ಇದೆ ಹಂಗಂತ ನೋಡಿ ನೀವು ಅಂಜಬೇಡಿ. ಆದ್ರೆ ನೀವು ಅದಕ್ಕೇನು ಕಾಳು ಬೀಳ್ಬೇಡಿ. ChatGPT ಮಾದ್ರಿ ನಿಮಗೆ ಏ ಟೂಲ್ಸ್ ತುಂಬಾ ಯೂಸ್ಫುಲ್ ಆಗುತ್ತೆ. ಆಮಾಗ ನೀವು ಊಟ ಮಾಡೋ ಯಾವ ಒಂದು ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ತೆಗೆದು ನೋಡಿ, ಅದ್ರನಾಗ ನಿಮಗೆ ಯಾವ ಒಂದು ಇಂಗ್ರೀಡಿಯೆಂಟ್ಸ್ನಾಗ ಡೌಟ್ ಇದ್ರು ಚಾಟ್ ಜಿ ಪಿ ಟಿನಾಗ ಹೋಗಿ ನೋಡಿ. ಎಕ್ಸಾಂಪಲ್ ಪೊಟ್ಯಾಸಿಯಂ ಬ್ರೊಮೇಟ್, ಇದನ್ನ ತುಂಬಾ ಬ್ರೆಡ್ನಾಗ ಉಪಯೋಗ ಮಾಡ್ತಾರೆ. ನೀವು ಸೀದಾ ಕೇಳಿ, ಈ ಪೊಟ್ಯಾಸಿಯಂ ಬ್ರೊಮೇಟ್ ಬ್ಯಾಡ್ ಫಾರ್ ಹೆಲ್ತಾ, ಇದು ಯಾವ್ದನ ಕಂಟ್ರಿನಾಗ ಬ್ಯಾನ್ ಮಾಡಿದಾರಾ, ನಿಮಗೆ ಕ್ಲಿಯರ್ ಆಗಿ ಆನ್ಸರ್ ಸಿಗುತ್ತೆ. ಇದನ್ನ ಯುರೋಪ್ನಾಗ ಕೆನಡಾನಾಗೆಲ್ಲ ಬ್ಯಾನ್ ಮಾಡಿದ್ದಾರೆ, ಅಮೆರಿಕನಾಗ ಇವಾಗ ಅಲೋಡು, ಆದ್ರೆ ಹೆಲ್ತ್ಗೆ ಡೇಂಜರಸ್ ಅಂತ ಹೇಳ್ತಾರೆ. ಒಂದೊಂದು ಇಂಗ್ರೀಡಿಯೆಂಟ್ನಾಗ ನೋಡ್ಲಿಕ್ಕೆ ಕಷ್ಟವಾಗಿದೆಯಾ, ಮತ್ತೆ ಇಂಗ್ರೀಡಿಯೆಂಟ್ಸ್ ಫೋಟೋ ತೆಗೆದು ಹಾಕ್ಬಿಡಿ. ಇದ್ರನಾಗ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ಇದೆ, ಇದ್ರನಾಗ ಇದು ನನ್ನ ಮೈಗೆ ಕೆಟ್ಟದು ಹಂಗಂತ ಕೇಳಿ. ಹಂಗಂದ್ರೆ ಈ ಸ್ಕ್ರೀನ್ ನೋಡೋ ತರ ನಿಮಗೆ ಎಲ್ಲ ಚೆನ್ನಾಗಿ ಸಿಗುತ್ತಿದೆ. ChatGPT ನಮ್ಮ ಡೈಲಿ ಲೈಫ್ನಾಗ ಎಲ್ಲ ಜಾಗದಾಗ ಯೂಸ್ ಆಗುತ್ತೆ. ನಾರ್ಮಲ್ ಆಗಿ ಈ ತರ ಪ್ರಾಡಕ್ಟ್ ನ ನೀವು ಗೂಗಲ್ ನಾಗ ಸರ್ಚ್ ಮಾಡಿದ್ರೆ ಈ ಆನ್ಸರ್ ನ ಕಂಡುಹಿಡಿಲಿಕ್ಕೆ ನಿಮಗೆ ತುಂಬಾ ಹೊತ್ತಾಗುತ್ತೆ. ಅದ್ರ ಸಲುವಾಗಿ ನಾನು ಧ್ರುವ ಅಕಾಡೆಮಿನಾಗ ಮೊತ್ತವಾಗಿ five hours ChatGPT course ನ ಕಂಡಕ್ಟ್ ಮಾಡ್ತೀನಿ. ನಿಮ್ ಕೆಲ್ಸನಾಗ ನಿಮ್ಗೆ ಡೈಲಿ ಲೈಫ್ನಾಗ ಟೆನ್ ಟೈಮ್ಸ್ ಜಾಸ್ತಿ ಸ್ಪೀಡ್ ನಾಗ ಮಾಡಬಹುದು. ಇದು ನಿಜವಾಗಿ ಈ ಕೋರ್ಸ್ನಾಗ ನಾನು ಅಪ್ಡೇಟ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟ್ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕನಾಗ ಬರುತ್ತೆ. ನೀವು ಇದ್ರ ತಗ ಜಾಯಿನ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಹೋಗಿ ಡಿಸ್ಕ್ರಿಪ್ಷನ್ ನೋಡಿ ಲಿಂಕ್ ಕೊಟ್ಟಿದ್ದೀನಿ. ಇಲ್ಲ ಅಂದ್ರೆ ನೀವು ಈ ಕ್ಯೂ ಆರ್ ಕೋಡ್ ನ ಕೂಡ ಸ್ಕ್ಯಾನ್ ಮಾಡಬಹುದು. ಕೂಪನ್ ಕೋಡ್ ಫುಡ್ ಫಾರ್ಟಿನ ಯೂಸ್ ಮಾಡಬಹುದು. ನಿಮಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಇನ್ನೊಂದು ವಿಷಯ ಹೇಳ್ತೀನಿ ರೀ, ನೀವು ಯಾರೆಲ್ಲ ಚಾಟ್ ಜಿ ಪಿ ಟಿನ ಸಬ್ಸ್ಕ್ರಿಪ್ಷನ್ ಮಾಡೋದು ಕಷ್ಟ ಅಂತ ಹೇಳ್ತು ನೆನ್ಸುತ್ತೀರಿಯೋ, ಗಿನ್ನಿ ಎ ಐ ಉಪಯೋಗ ಮಾಡ್ರಿ. ಚಾಟ್ ಜಿ ಪಿ ಟಿನ ಅದೇ ಫೀಚರ್ಸ್ ಪರ್ಫಾರ್ಮೆನ್ಸ್ ಇದೆ, ಆದ್ರೆ ಚಾಟ್ ಜಿ ಪಿ ಟಿಗಿಂತ ಇದು ಅರ್ಧ ಬೆಲೆನಾಗ ಸಿಗುತ್ತಿದೆ. ಡೈರೆಕ್ಟ್ ಆಗಿ photo chart, P D F chart available ಇದೆ. ಇಂಗ್ರೀಡಿಯೆಂಟ್ ಲಿಸ್ಟ್ ಫೋಟೋ ತೆಗೆದು ಇದ್ರ ನೀವು ಕೇಳ್ಬೇದ್ರಿ, ಈಸಿಯಾಗಿ ಬದಲು ಸಿಗ್ತದೆ. ಡಿಸ್ಕ್ರಿಪ್ಷನ್ ಆಗಿದೆ, ನೋಡಿಕೊಳ್ಳಿ. ಇಷ್ಟೊಂದು ನಡೆದ ಮ್ಯಾಗನು ಎವರೆಸ್ಟ್ ಡೈರೆಕ್ಟರ್ ರಾಜೀವ್ ಶಾ ಏನು ಹೇಳ್ತಾರಂದ್ರೆ, ಹಂಗಂದ್ರೆ ಅರವತ್ತು ಪ್ರಾಡಕ್ಟ್ನಾಗ ಅದನ್ನು ಫಿಶ್ ಕರಿ ಮಸಾಲ ಅಷ್ಟೇ ಈ ಇ ಟಿ ಒ ಇದೆ, ಮತ್ತೆ ಪ್ರಾಡಕ್ಟ್ ತಿನ್ನಬೇಕು ಅಂತ ಹೇಳ್ತಾರೆ. ಅದೇ ಎಂ ಡಿ ಎಚ್ ಹೇಳ್ತಾರೆ. ಅವರೋಡ ಎಲ್ಲ ಪ್ರಾಡಕ್ಟ್ ನ ಚೆನ್ನಾಗಿದೆ ಅಂತ ಹೇಳ್ತಾರೆ, ಚೆನ್ನಾಗಿ ಊಟ ಮಾಡ್ಬೋದು ಅಂತ ಹೇಳ್ತಾರೆ. ಆದ್ರೆ ಒಂದು ವಿಷಯ ತಿಳಿದ ದೋಸ್ತುಗಳೇ, ಈ ಪ್ರಾಬ್ಲಮ್ ಬೇರೆ ಎಥಿಲಿನ್ ಆಕ್ಸೈಡ್ ಅಷ್ಟೇ ಇಲ್ಲ. ನಾ ವಿಡಿಯೋ ಸ್ಟಾರ್ಟಿಂಗ್ ನಾಗ ಹೇಳ್ದವಾಗ ಅಮೆರಿಕಾನಾಗ M D H masala product ನ ರಿಜೆಕ್ಟ್ ಮಾಡಿದ್ದೆ ಸಾಲ್ಮೊನೆಲ್ಲಾ ಸಲುವಾಗಿದ ಮಾಡಿದ್ದಾರೆ. ಇದರ ಒಂದು ವಿಚಿತ್ರವಾಗಿ ವಿಷಯ ಏನಂದ್ರೆ, ನಾನು ಹೇಳಿದಾಗ ಇ ಟಿ ಒ ಉಪಯೋಗ ಮಾಡಿದೆ ಸಾಲ್ಮೊನೆಲ್ಲಾ ಬಂದು ಬ್ಯಾಕ್ಟೀರಿಯಾನ ಸಾವುಡ್ಲಿಕ್ಕದ. ಕೆಲವೊಂದು ಮಸಾಲಾನಾಗ ಇ ಟಿ ಒ ಜಾಸ್ತಿ ಇದೆ, ಕೆಲವೊಂದು ಮಸಾಲಾನಾಗ ಸಾಲ್ಮೊನೆಲ್ಲಾ ಇದೆ. ಯುಎಸ್ ಅಥಾರಿಟಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡನಾಗಿದ್ದು ಸೆಪ್ಟೆಂಬರ್ ಇಪ್ಪತ್ತ್ ಮೂರು ಒಳಗೆ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡಿದ ಎಂ ಡಿ ಎಚ್ ಹದಿನೈದು ಪರ್ಸೆಂಟೇಜ್ ಸಾಲ್ಮೊನೆಲ್ಲಾ ಇಶ್ಯೂನಾಗ ಅವರು ರಿಜೆಕ್ಟ್ ಮಾಡಿದ್ದಾರೆ. ಆಮೇಲೆ ನೆಕ್ಸ್ಟ್ ಪೀರಿಯಡ್ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರನಾಗದ್ದು ಇವಾಗ ತಕ ಈ rejection rate thirty one percentage ಆಗಿದೆ. ಮೊತ್ತವಾಗಿ ಅದೊಂದು ಶಿಪ್ಮೆಂಟ್ ನ ರಿಜೆಕ್ಟ್ ಮಾಡಿದ್ದಾರೆ. ಎಂ ಟಿ ಎಚ್ ಓಡ ಸ್ಪೈಸಸ್, ಫ್ಲೇವರ್, ಸಾಲ್ಟ್ಸ್ ಇದೆ. ಒಂದು ಶಿಪ್ಮೆಂಟ್ ಇದ್ರೆ ಇಲ್ಲಿ ಬಂದು ಒಂದು ಪ್ರಾಡಕ್ಟ್ ಅಲ್ಲ, ಒಂದು ಶಿಪ್ಮೆಂಟ್ ಇದ್ರೆ ಇಲ್ಲಿ ಬಂದು ಒಂದು ಕಾಟನ್ ಬಾಕ್ಸ್ ಆಗ್ಬೋದು, ಇಲ್ಲಾಂದ್ರೆ ಒಂದು ಟ್ರಕ್ ಲೋಡ್ ಆಗ್ಬೋದು, ಇಲ್ಲಾಂದ್ರೆ ಕಂಟೈನರ್ ಆಗಿ ಇರ್ಬೋದು. ಈ ಔಟ್ಲುಕ್ ಆರ್ಟಿಕಲ್ನಾಗ ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡನಾಗ ಯು ಎಸ್ ಓಡ F D A M D H ಓಡ ಮ್ಯಾನುಫ್ಯಾಕ್ಚರ್ ಪ್ಲಾಂಟ್ ನ ಇಂಡಿಯಾಗ ಬಂದು ಫಿಸಿಕಲ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಅದ್ರಾಗ ಅಷ್ಟೊಂದು ಪ್ರಾಬ್ಲಮ್ ಏನಿಲ್ಲ ಇದ್ರೂ ಅವರು ಎಫ್ ಡಿ I ಒಂದು ಪ್ಲಾಂಟ್ ನಾಗ ನೋಟ್ ಮಾಡಿದ್ರು. ಪ್ಲಾಂಟ್ ನಾಗ ಅಡಿಕ್ವೇಟ್ ಸ್ಯಾನಿಟರಿ ಫೆಸಿಲಿಟೀಸ್, ಅಕಾಮಿಡೇಷನ್ ಇಲ್ಲ. ಎಕ್ಸಾಕ್ಟ್ ಕೋಟ್ ನೋಡಿ, ಎಕ್ವಿಪ್ಮೆಂಟ್ ಮತ್ತೆ ಯುಟೆನ್ಸಿಲ್ಸ್ ಕಂಟಾಮಿನೇಷನ್ ಇಲ್ದಂಗ ಇರ್ಲಿಕ್ಕೆ, ಅದಕ್ಕೆ ತೆಗೆದಂಗ ಕ್ಲೀನ್ ಮಾಡ್ಲಿಕ್ಕೆ, ಮೇಂಟೈನ್ ಮಾಡ್ಲಿಕ್ಕೆ ಏನು ಮಾಡಿಲ್ಲ. ಹಂಗಂಬದ್ದು ಅವ್ರೊಡದು ತೆಪ್ಪು. ಇಲ್ಲಿ ಪ್ರಾಬ್ಲಮ್ ಎಂ ಡಿ ಎಚ್ ಮಸಾಲ ಅಷ್ಟೇ ಇಲ್ಲ. ಫಿನಾನ್ಷಿಯಲ್ ಇಯರ್ ಎರಡ್ ಸಾವಿರದ ಇಪ್ಪತ್ತನು ಎರಡ್ ಸಾವಿರದ ಇಪ್ಪತ್ತ್ ಮೂರ್ನಾಗ ಇನ್ ಬಿಟ್ವೀನ್ ಅಮೆರಿಕ ಇಂದಿನಾಗಿದ್ದು ಬಂದೆ seven hundred eighty six shipments ನ ರಿಜೆಕ್ಟ್ ಮಾಡಿದ್ದಾರೆ. ಹಂಗಂದ್ರೆ ಟೋಟಲ್ ಆಗಿ three thousand nine hundred and twenty five human food exports ನ ಇಂಡಿಯಾನಾಗದ್ದು ಯು ಎಸ್ ಗೆ ಕಳಿಸಿದ್ದಾರೆ. ಇದರಾಗ ಇಪ್ಪತ್ತು ಪರ್ಸೆಂಟೇಜ್ ಸ್ಯಾಲ್ಮೊನೆಲ್ಲಾ ಇಶ್ಯೂನಾಗ ರಿಜೆಕ್ಟ್ ಮಾಡಿದ್ದಾರೆ. ಇದ್ರಾಗ ಬೇರೆ ಮಸಾಲ ಅಷ್ಟೇ ಇಲ್ರಿ, ಇದ್ರಾಗ vitamins, minerals, proteins, bakery product, sea food product. ಈ ಆರ್ಟಿಕಲ್ ಹೆಡ್ಲೈನ್ ನಿಂತು ನೋಡಿ. ಹಂಗಂದ್ರೆ ಚೈನಾನಾಗಿದ್ದು ಬರೋ ಪ್ರಾಡಕ್ಟ್ ನ ಕಂಪೇರ್ ಮಾಡಿದ್ರೆ ಇಂಡಿಯಾನಾಗಿದ್ದು ಬರೋ ಪ್ರಾಡಕ್ಟ್ ನ ತಿರ್ಸಿ ಕಳ್ಸಲಿಕ್ಕೆ ಸೆವೆನ್ ಪರ್ಸೆಂಟೇಜ್ ಚಾನ್ಸಸ್ ಜಾಸ್ತಿ ಇದೆ. ನಮ್ ನಾಟಿಂದ ನೆಲಮೆ ಎಷ್ಟು ಒಂದು ಕೇವಲವಾಗಿದೆ ಅಂತ ನೋಡಿಕೊಳ್ಳಿ. ನಮ್ಮ ಪ್ರಾಬ್ಲಮ್ ಇವಾಗ ಬೇರೆ ಎಥಿಲೀನ್ ಆಕ್ಸೈಡ್ ಸಾಲ್ಮೊನೆಲ್ಲಾ ಅಷ್ಟೇ ಇಲ್ಲ. ಹೋದ ವರ್ಷ ನ್ಯೂಸ್ ನೋಡಿ, ಇಪ್ಪತ್ನಾಲ್ಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಂಡಿಯಾನಾಗಿದ್ದು ಬರೋ ಅರ್ಸನ ಕಲರ್ನ ಎಲ್ಲ ಅಲಾರ್ಮ್ ಹೊಡೆದಿದ್ದಾರೆ. ಇದ್ರಾಗ ತುಂಬಿ ಜಾಸ್ತಿಯಾಗಿ ಜೀವನ ಸಾವಡಿಗೆ ಪೆಸ್ಟಿಸೈಡ್ ಕ್ಲೋರಿಫೈರಿಫೋಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಪೆಸ್ಟಿಸೈಡ್ ನ ಎಲ್ಲಾ ಕಂಟ್ರಿನಾಗ ಬ್ಯಾನ್ ಮಾಡಿದ್ದಾರೆ. ಇದು ಚಿಕ್ಕ ಮಕ್ಕಳದು ಬ್ರೈನ್ ಬೆಳೆಯೋದನ್ನ ಬಾಧಿಸ್ತದೆ. ಅದ್ರ ಸಲುವಾಗಿ ನಾ ಹೇಳ್ತೀನಿ, ಇದನ್ನ ಬೇರೆ ಮಸಾಲಾ ಪ್ರಾಬ್ಲಮ್ ಆಗಿ ನೋಡಬೇಡಿ. ಈ ಪ್ರಾಬ್ಲಮ್ ತುಂಬಾ ವರ್ಷವಾಗಿ ನಡೀತಾ ಇದೆ. ಯುರೋಪಿನಾಗ ಫಸ್ಟ್ ವಾರ್ನಿಂಗ್ ಎರಡ್ ಸಾವಿರದ ಇಪ್ಪತ್ನಾಗ ಬೆಲ್ಜಿಯಂನಾಗದ್ದು ಬಂತ್ರಿ. ಇಂಡಿಯಾನಾಗದ್ದು ಕೆಲ್ಸಿದೆ ಸೆಸ್ಮಿ ಸೀಡ್ಸ್. ಹಂಗಂದ್ರೆ ಎಲ್ಲಿನಾಗ ಎಥಿಲೀನ್ ಆಕ್ಸೈಡ್ ಇದ್ದಂತ ಹೇಳ್ತಾರೆ. ಅದಕ್ಕೆ ಆಮಾಗ ಇದನ್ನ ಎಲ್ಲಾ ಪ್ರಾಡಕ್ಟ್ನಾಗ ಕಂಡುಹಿಡಿದಿದ್ದಾರೆ. Cereals, chocolates, biscuits, breads, crackers, spices, ಕಾಲ್ನಾಗ ನಡಿ ದನ ಕರ ತಿನ್ನೋದ್ರಾಗಿನೂ ಇದು ಇದೆ. ಇದೇ ನಿಜ.
ಈ ಬೆಲ್ಜಿಯಂ ಇನ್ಸಿಡೆಂಟ್ ಅಮಗದ European food safety agencies Indian imported food ನ ಚೆಕ್ ಮಾಡಕ ಶುರು ಮಾಡಿದರು. ಇವ್ರ ಹತ್ರ ಒಂದು ಇನ್ಫಾರ್ಮೇಶನ್ ನೆಟ್ವರ್ಕ್ ಇದೆ, European Rapid Alert System Food and Feed, ಅದೊಂದು short form the R A S F F. ಇವರೊಂದು data ನೋಡಿದ್ರೆ ಪಬ್ಲಿಕ್ಲಿ ಅವೈಲಬಲ್. ಅದ್ರ ಸಲುವಾಗಿ ನೀವೇ ಈ ವೆಬ್ಸೈಟ್ ನಾಗ ಹೋಗಿ ನೋಡಬಹುದು. ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತನಾಗಿದ್ದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕನಾಗ ವರೆಗೆ ಇಂಡಿಯನ್ ಇಂಪೋರ್ಟೆಡ್ ಪ್ರಾಡಕ್ಟ್ ಗೆ nine hundred and eighty five R A S F F notification ಬಂದಿದೆ. ಇದನ್ನೆಲ್ಲ ಸೀರಿಯಸ್ ಕ್ಯಾಟಗರಿನಾಗ ಆಗಿದ್ದಾರೆ. ಇದು ನೆಕ್ಸಸ್ ಏನಿಲ್ರಿ, ಇದನ್ನ ಯುರೋಪ್ ಕಂಟ್ರಿಗಳು ಅವ್ರ ನಾಟ ಜನಗಳಿಗಾಗಿ ಮಾಡೋ ನಿಜವಾಗಿ ಅವ್ರ ಮ್ಯಾಗಿದ್ದ ಪ್ರೀತಿನಾಗ ಮಾಡೋದು. ಹಂಗಂದ್ರೆ ಯಾವ ಫುಡ್ನಾಗ ಏನನ್ನು ಸೇರಿಸ್ತಾರಂತ ಜನಗಳು ತಿಳ್ಕೋಬೇಕು, ಅದು ಅವಶ್ಯಕತೆ ಆಗುತ್ತೆ. ಈ ವೆಬ್ಸೈಟ್ ಇಂದ ಲಿಂಕ್ ನಾ ಕೆಳಗಡೆ ಡಿಸ್ಕ್ರಿಪ್ಷನ್ ಆಗಿ ಕೊಡ್ತೇನ್ರಿ, ನೀವು ಹೋಗಿ ನೋಡಿ. ಸ್ಕ್ರೀನ್ ನಾಗ ಇದೊಂದು ಎಕ್ಸಾಂಪಲ್ ನ ನೋಡಬಹುದು. ಮೇ ಎರಡ್ ಸಾವಿರದ ಇಪ್ಪತ್ತೆರಡು, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡು ನೋಟಿಫಿಕೇಶನ್ ನೋಡಬಹುದು. ಮ್ಯಾಗ ಇರೋದ್ರನಾಗ ಕ್ಲೋರಿಫೈರಿಫೋಸ್ ಪೆಸ್ಟಿಸೈಡ್ ಇದೆ ಅಂತ ಹೇಳ್ತಾ ಇದ್ದಾರೆ. ಫಿನ್ಲ್ಯಾಂಡ್ ನಾಗ ಬಾರ್ಡರ್ ನಾಗ ಇದನ್ನ ರಿಜೆಕ್ಟ್ ಮಾಡಿದ್ರು. ನೆದರ್ಲ್ಯಾಂಡ್ ನಾಗ ಇದರ ಕಾರಣ ಅಲರ್ಟ್ ಬಂದಿದೆ. ಎರಡನೇ ಸೀರೀಸ್ ಕ್ಲಾಸಿಫಿಕೇಶನ್ ಆಗಿದ್ದಾರೆ. ನೀವು ಇವ್ರ ವೆಬ್ಸೈಟ್ ನ ಸರ್ಚ್ ಸಿಸ್ಟಮ್ ಯೂಸ್ ಮಾಡಿ ಎಲ್ಲಾ ಪ್ರಾಡಕ್ಟ್ ಬಗ್ಗೆ ನೋಡಬೇದ್ರಿ. ಇಲ್ಲಿ ನೋಡ್ರಿ, ಅಫ್ಲಾಟಾಕ್ಸಿನ್ಸ್ ಪೀನಟ್ ಬಟರ್ ನಾಗ, ಕಳಕಾನಾಗ, ಇಂಡಿಯಾನಾಗಿದ್ದ ಬರೋ ಅಕ್ಕಿನಾಗನು ಇದೆ. ಸಾಲ್ಮೊನೆಲ್ಲ ಎಳ್ಳುನಾಗನು, ಉಳ್ಳಾಗಡ್ಡೆ ಪೌಡರ್ನಾಗನು, ಬೀಟಲ್ ಲೀವ್ಸ್ ನಾಗನು ಇದು ಇದೆ. ಮೆರ್ಕುರಿ ಮತ್ತೆ ಡೇಂಜರಸ್ ಕೆಮಿಕಲ್ನು ಇಂಡಿಯಾನಾಗಿದ್ದು ಇಂಪೋರ್ಟ್ ಆಗಿದೆ ಆಯುರ್ವೇದಿಕ್ ಪ್ರಾಡಕ್ಟ್ ನಾಗನು ಇದು ಇದೆ. ಒಬ್ಬೊಂದು ನೋಟಿಫಿಕೇಶನ್ ಒಳಗಡೆನು ಹೋಗಿ ಡೀಟೇಲ್ ಆಗಿ ಕೆಳಗೆ ಸ್ಕ್ರೋಲ್ ಮಾಡಿ ನೀವು ನೋಡಬಹುದು. ಎಕ್ಸಾಕ್ಟ್ಲಿ ಎಷ್ಟು ಮೆರ್ಕುರಿ ಎಷ್ಟು ಲೆಡ್ ಇದೆ ಅಂತ ನೀವು ನೋಡಬಹುದು. ಈ ಪ್ರಾಡಕ್ಟ್ ವಿಷಯನಾಗ ಥ್ಯಾಂಕ್ಫುಲಿ ನಮ್ಮ ನಾಟಿನಾಗ ಜುಡಿಷಿಯರಿ ಇದೆ, ಅದು ಒಂದು ಬೌಂಡ್ರಿ ತೆಗೆದ ಕೆಲಸ ಮಾಡುತ್ತೆ. ಅವರು ಒಂದು ಪ್ರಾಡಕ್ಟ್ ನ ಬಾಳ್ ಖಂಡಿತ ಬ್ಯಾನ್ ಮಾಡಿದ್ದಾರೆ. ಯಾಕಂದ್ರೆ ನೀವು ಇಷ್ಟದಂಗೆ ನೀವು ಆ್ಯಡ್ ಮಾಡ್ಕೊಡ್ಬೋದು. ನಮ್ಮ ನೋಡಿ ಹೆಲ್ತ್ ಮಿನಿಸ್ಟರ್ನು ಎಫ್ ಎಸ್ ಎಸ್ ಎ ಐನು ಇವ್ರನ್ನ ಕೇಳ್ದಂಗೆ ಬಿಟ್ರು. ನಿಮಗೆ ನೆನಪಿದೆಯಾ, ಎರಡ್ ಸಾವಿರದ ಹದಿನೈದನಾಗ ನಮ್ಮ ನಾಟ್ನಾಗ ಎಂ ಎಸ್ ಜಿ ಇತ್ತು ಅಂತೇಳಿ ಮ್ಯಾಗಿನ ಬ್ಯಾನ್ ಮಾಡಿದ್ರು. ಆದ್ರೆ ಸ್ವಲ್ಪ ದಿವಸ ಮ್ಯಾಗ ನಮ್ಮ ನಾಟ್ನಾಗ ಫುಲ್ಲ ಪತಂಜಲಿ ನೂಡಲ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು. ಆದ್ರೆ ಇವಾಗ ವರ್ಲ್ಡ್ ಫುಲ್ ಆಗಿ ನಮ್ಮ ನಾಟಂದು ಎಲ್ಲಾ ಪ್ರಾಡಕ್ಟ್ನು ಬ್ಯಾನ್ ಮಾಡ್ತಾ ಇರುವಾಗ ನಮ್ಮ ನೋಡ ಗವರ್ಮೆಂಟ್ ಎದನ್ನೇ ಕೇಳಲ್ತು. ಇಲ್ಲಿ ನೋಡಿ, ಎಷ್ಟು ಒಂದು ಕೆಮಿಕಲ್ಸ್, ಎಷ್ಟು ಒಂದು ಪೆಸ್ಟಿಸೈಡ್ಸ್ ಪ್ರಾಬ್ಲಮ್ಸ್ ವಿಶ್ವರೂಪ ತೆಗೆದನು ಈ F S S A I ಆಳುಗಳು ಸಣ್ಣ ಒಂದು ಅಲಾಮನು ಕೊಟ್ಟಿಲ್ಲ, ಏನು ಮಾಡಿಲ್ಲ. ನಿಜವಾಗಿ ನಮ್ಮ ನಾಟಿಂದು ಬಹಳ ಡೇಂಜರಸ್ ಪೊಸಿಷನ್ ಇದೆ. ಪೆಸ್ಟಿಸೈಡ್ ಆಕ್ಷನ್ ನೆಟ್ವರ್ಕ್ ಇಂಡಿಯಾದಾಗಿದ್ದು ಒಂದು ಸ್ಟಡಿ ಕಂಡಕ್ಟ್ ಮಾಡಿದ್ರು. ಅವರು ಇಂಡಿಯಾನಾಗ ಉಪಯೋಗ ಮಾಡ two seventy five pesticide, two fifty five chemicals poisons, ಐವತ್ತಾರು ಕಾರ್ಸಿನೋಜೆನಿಕ್ ಅಂತ ಹೇಳಿದ್ರು. ಎರಡ್ ಸಾವಿರದ ಹದಿನೈದನಾಗ ಈ ಸ್ಟಡಿ ಮಾಡಿದ್ರು. ಇವತ್ತು two ninety two pesticide use ಮಾಡ್ತಾರೆ. ಯಾವಾಗನೇ ಹುಡುಗರ್ದ ಚೆನ್ನಾಗಿ ಬೆಳಿತಾರೆ. ಯಾಕಂದ್ರೆ ಹುಡುಗರದ್ದು ಬ್ರೈನ್ ಟ್ರೂತ್ ಇದರಿಂದ ಬಾಧಿಸುತ್ತೆ. ಇದ್ರ ಕೆಲವೊಬ್ಬರು ಆರ್ಗಾನಿಕ್ ಫುಡ್ ಒಂದು ಸೊಲ್ಯೂಷನ್ ಅಂತ ನೆನೆಸ್ತಾರೆ. ನಾನು ಇದಕ್ಕಿಂತ ಖಂಡಿತ ಆಗಿ ಒಂದು ಬೆಟರ್ ಆಪ್ಷನ್ ಹೇಳ್ತೀನಿ. ಆರ್ಗಾನಿಕ್ ಫುಡ್ಸ್ನಾಗನು ಎರಡು ಒಂದು ಪ್ರಾಬ್ಲಮ್ ಇದೆ. ಫಸ್ಟ್ ಸಲುವಾಗಿ ಅದು ಎಷ್ಟು ಜನ ಅಂತ ಅದು ಮಾಡ್ಲಿಕ್ಕೆ ಆಗುತ್ತೆ.
ಎರಡಾವದು ಪ್ರಾಬ್ಲಮ್, ಇಂಡಿಯಾನಾಗಿರೋ ಆರ್ಗಾನಿಕ್ ಫುಡ್ ಅದ್ರನಾಗನು ಒಂದು ರಿಸ್ಕ್ ಇರೋದು ಅಮೆರಿಕಾನು ಯುರೋಪ್ನು ಹೇಳ್ತಾ ಇದೆ. ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದು U S Department of Agriculture ಇಂಡಿಯಾದ Agriculture and Process Food Product Export Development ಅಥಾರಿಟಿಯೋಡ ಅವರು ಅಗ್ರಿಮೆಂಟ್ ಮುಗಿಸಿದ್ರು. ಏನಂದ್ರೆ ಈ ಅಗ್ರಿಮೆಂಟ್ನಾಗ ಇಂಡಿಯಾನಾಗ ಬೆಲ್ಸ್ನಾಗ ಆರ್ಗಾನಿಕ್ ಫುಡ್ನಾಗ ಯು ಎಸ್ ಡಿ ಓಡ ಆರ್ಗಾನಿಕ್ ಸರ್ಟಿಫಿಕೇಟ್ ನ ಕೊಡಬೇಕು. ಆದ್ರೆ ಇಂಡಿಯಾவோಡ ಆರ್ಗಾನಿಕ್ ಕಂಟ್ರೋಲ್ ಸಿಸ್ಟಮ್ ಇನ್ಸಫಿಷಿಯಂಟ್ ತೇಲಿ ಅಮೆರಿಕಾ ಈ ಅಗ್ರಿಮೆಂಟ್ ನ ಕ್ಯಾನ್ಸಲ್ ಮಾಡಿದ್ರು. ಹಂಗಂದ್ರೆ ಅವರು ಸ್ಟ್ಯಾಂಡರ್ಡ್ ಮೀಟ್ ಮಾಡೋದಿಲ್ಲ. ಅದ್ರ ಸಲುವಾಗಿ ಆರ್ಗಾನಿಕ್ಸ್ ಆಗಿ ನಮ್ ಲೇಬಲ್ ನ ಅವ್ರು ಉಪಯೋಗ ಮಾಡೋ ಸಲುವಾಗಿ ನಮ್ ಲೇಬಲ್ ರೆಪ್ಯುಟೇಷನ್ ಕಳಗು ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಯುರೋಪ್ನಾಗ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಗ ಹೊರಗ್ ಬಂದ ಈ ರಿಪೋರ್ಟ್ ನ ನೋಡಿ E F S A publish ಮಾಡಿದ್ದಾರೆ. ಇದ್ರಾಗ ಏನ್ ಬರ್ದಿದ್ದಾರೆ ಅಂದ್ರೆ ಇಂಡಿಯಾನಾಗ ಬರೋ ಆರ್ಗಾನಿಕ್ ಡ್ರೈ ಬೀನ್ಸ್ ರೈಸ್ ಮತ್ತೆ ಕ್ಯುಮಿನ್ಸಿನ್ಸ್ ಪ್ರಾಡಕ್ಟ್ ನಾಗ ಕ್ಲೋಫೈರಿಫೋಸ್ ಪೆಸ್ಟಿಸೈಡ್ ಇದಂತೆ. ಅದ್ರ ಸಲುವಾಗಿ ನೀವು ಆರ್ಗಾನಿಕ್ ಫುಡ್ ತಿಂದ್ರನು ಆದ್ರೆ ಪೆಸ್ಟಿಸೈಡ್ ಇಲ್ಲ ಅಂತ ಯಾವ್ದು ಗ್ಯಾರಂಟಿನೂ ಇಲ್ಲ. ನಿಮ್ಮ ನೆಲೆಯಿಂದ ತೆಗಿಲಿಕ್ಕೆ ಆಗುತ್ತಂದ್ರೆ ಅದು ಚೆನ್ನಾಗಿರುತ್ತೆ. ಇವಾಗ ಇಷ್ಟು ತುಂಬಾ ನಡೆದ ಮಗನ ಇಲ್ಲಿ ಮೋದಿ ಗೌರ್ಮೆಂಟ್ ಬಹಳ ಕೇವಲವಾಗಿ ಒಂದು ವಿಷಯವನ್ನು ಮಾಡಿದ್ರು. அதுதான் ಇದು. ಏಪ್ರಿಲ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕನಾಗ ಎಫ್ ಎಸ್ ಎಸ್ ಎ ಐನಾಗ ಒಂದು ನೋಟಿಫಿಕೇಶನ್ ಬಂತು. ಅದ್ರಾಗ ನೋಡಿದ್ವಿ ಅಂದ್ರೆ ಪೆಸ್ಟಿಸೈಡ್ಸ್ M R L maximum residual limit ಜಾಸ್ತಿ ಮಾಡ್ತಾರಂತೆ. ಒಂದೆರಡು ಪರ್ಸೆಂಟ್ ಎಲ್ಲ ಇಲ್ಲ ರೀ, ಹತ್ತು ಪರ್ಸೆಂಟೇಜ್ ಜಾಸ್ತಿ ಮಾಡ್ತಾರಂತೆ. ಪೆಸ್ಟಿಸೈಡ್ ಲಿಮಿಟ್ ನ ಹತ್ತು ಪರ್ಸೆಂಟೇಜ್ ಜಾಸ್ತಿ ಮಾಡಿದ್ದಾರೆ. ಇದಕ್ಕೆ ಮೊದಲು ಎಲ್ಲ zero point zero one milligram per kilogram accept ಮಾಡ್ತಾ ಇದ್ರು. ಇವಾಗ ಇವರು zero point one milligram per kilogram accept ಮಾಡ್ತಾರೆ. F S S A I ಈ ನೋಟಿಫಿಕೇಶನ್ ಆಗ ಈ ಫಿಗರ್ ಪ್ರಾಪರ್ ಫೀಲ್ಡ್ ಟ್ರಯಲ್ ಅಮ್ಮೆಗೆನೆ ಸೆಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. Pesticide Action Network of India ಈ ಮ್ಯಾಂಡೇಟ್ ನ ಅಬ್ಜೆಕ್ಟ್ ಮಾಡಿದ್ದಾರೆ. ಇವ್ರು ಅದರ್ನಾಗ C I B R C pesticide ಯಾವ ಒಂದು ಫೀಲ್ಡ್ ಟ್ರಯಲ್ ಮಾಡಿಲ್ಲ ಅಂತ ಹೇಳ್ತಾರೆ. ಇರೋ ಡೇಟಾ ಎಲ್ಲಾನೇ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಕೊಡೋದಂತೆ. C I B R C ಏನ್ ಹೇಳ್ತಂದ್ರೆ ಈ ಡೇಟಾನ ಇಟ್ಕೊಂಡು ಅವ್ರು ಅಪ್ರೂವ್ ಅಷ್ಟೇ ಮಾಡ್ತಾರೆ. ಜನಗಳು ಇದನ್ನ ಕೇಳಿದ ತಕ್ಷಣ ಸೋಷಿಯಲ್ ಮೀಡಿಯಾನಾಗ ದೊಡ್ಡ ಪ್ರಾಬ್ಲಮ್ ಮಾಡ್ಲಿಕ್ಕೆ ಶುರು ಮಾಡಿದ್ದನು. F S S A I ಅದನ್ನ ಡಿಫೈನ್ ಮಾಡ್ಲಿ ಸಲುವಾಗಿ ಒಡನೆ ಅವರು ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಹಂಗಂದ್ರೆ ನಮ್ಮ ಹೆಸರು ಕೆಡಿಸ್ಲಿಕ್ಕೆ ನೋಡ್ತಾರೆ. ಈ ನ್ಯೂಸ್ ಆರ್ಟಿಕಲ್ ನೋಡಿ, F S S A I ನಾವು ಹತ್ತು ಪರ್ಸೆಂಟೇಜ್ ಲಿಮಿಟ್ ನ ಜಾಸ್ತಿ ಮಾಡಿದ್ದೆಲ್ಲ ಬಂದು ಸುಳ್ಳು ಸುಳ್ಳು ಮೆಸೇಜ್. ಇಂಡಿಯಾ ಹೊಡೆದು ತುಂಬಾ ಸ್ಟ್ರಿಕ್ಟ್ ಆನ್ the standard ಹಂಗಂತ ಹೇಳ್ತಾರೆ. ಸರಿ, ಹಂಗಂದ್ರೆ ಏನ್ದ ಸುಳ್ಳು ಇದೆ ಅಂತ ನೋಡೋಣ. ಇವ್ರು ಏನ್ ಹೇಳ್ತಾರ ನೋಡೋಣ ಬನ್ನಿ. ನಾವು ಲಿಮಿಟ್ ನ ಜಾಸ್ತಿ ಮಾಡಿದೀವಿ, ಹತ್ತು ಪರ್ಸೆಂಟ್ ಲಿಮಿಟ್ ನ ಜಾಸ್ತಿ ಮಾಡಿದೀವಿ. ಆದ್ರೆ C I B R C ನಾಗ ಮಾಡ್ದ ಪೆಸ್ಟಿಸೈಡ್ ಅಷ್ಟೇನೆ. C I B R C ಹಂಗಂದ್ರೆ Central Insecticide Board and Registration Committee. ಅವ್ರು ಏನ್ ಹೇಳ್ತಾರಂದ್ರೆ ನಾವು ಕೆಲವೊಂದು ಪೆಸ್ಟಿಸೈಡ್ ನ ಇನ್ಕ್ರೀಸ್ ಮಾಡಿದೀವಿ ಅಷ್ಟೇ. ಇವಾಗ ಫಸ್ಟ್ ಕ್ವಶನ್, ಯಾಕೆ ಜಾಸ್ತಿ ಮಾಡಿದ್ದಾರೆ? ಎರಡ್ ಸಾವಿರದ ಇಪ್ಪತ್ತೆರಡನಾಗ ಅವ್ರ ವೆಬ್ಸೈಟ್ ನಾಗ ಬಂದ ಆರ್ಡರ್ ನ ನೋಡಿ, ಈ ಸೆಕ್ಷನ್ ನ ನೋಡ್ರಿ. C I B R C ನಾಗ ರಿಜಿಸ್ಟರ್ ಮಾಡದ ಅದು ಡಿಫಾಲ್ಟ್ ಲಿಮಿಟ್ ನ zero point zero one milligram per kilogram the. Pesticide ಹಳೆ ಆರ್ಡರ್ನ ಅವ್ರ ಕೆಮ್ಮೆದ ಇಟ್ಟಿದ್ದಾರೆ. ಇವಾಗ ಈ ಲಿಮಿಟ್ ನ ಜಾಸ್ತಿ ಮಾಡಿದ್ದಾರೆ ಯಾಕೆ? F S S A I ಇನ್ನೊಂದು ಕಥೆನೇ ಹೇಳ್ತಾರೆ. ಹಂಗಂದ್ರೆ ನಾವು ಯಾಕೆ ಅದನ್ನ ಜಾಸ್ತಿ ಮಾಡ್ತೀವಿ ಅಂದ್ರೆ ಅದರ್ ಕಂಟ್ರೀಸ್ನಾಗದು ಇಂಪೋರ್ಟೆಡ್ ಫುಡ್ ಇಂಡಿಯಾನಾಗ ಬರ್ತದೆ. ಅವ್ರ ನಾಟ್ನಾಗ ಲಿಮಿಟ್ ನ ನೋಡಿದೀವಿ ಅಂದ್ರೆ ಅದು ಸ್ವಲ್ಪ ಜಾಸ್ತಿ ಇದೆ. ಅದ್ರ ಸಲುವಾಗಿ ಆ ಫುಡ್ ಸಲುವಾಗಿ ನಾವು ಲಿಮಿಟ್ ನ ಜಾಸ್ತಿ ಮಾಡಿದೀವಿ. ಅದಾವುದು ಇವರು ಮತ್ತೆ ಕಂಟ್ರಿನ ಹೋಗಿ ಹೇಳ್ತಾರೆ. ಹಂಗಂದ್ರೆ ಹೊರಗಡೆಯಿಂದ ಬರೋ ಪೆಸ್ಟಿಸೈಡ್ ಫುಡ್ ಲಿಮಿಟ್ ಜಾಸ್ತಿ ಇದೆ, ನಮ್ಮ ಜನಗಳಿಗೆ ಪೆಸ್ಟಿಸೈಡ್ ಜಾಸ್ತಿ ಕೊಡೋಣ. ಡೆವಲಪ್ಡ್ ಕಂಟ್ರೀಸ್ ಮಾಡೋ ಕೆಲಸನ ನಮ್ ಕಂಟ್ರಿ ನಂಗೆ ತೆಪ್ಪಾಗ ಮಾಡ್ತದೆ. ಅವರು ಅವ್ರ ನಾಟಿಂದ ರೆಗ್ಯುಲೇಷನ್ ನ ಕಮ್ಮಿ ಮಾಡೋದಿಲ್ಲ. ಅವ್ರ ನಾಟಿನಾಗ ಇರೋ ರೆಗ್ಯುಲೇಷನ್ ನ ಸ್ಟ್ರಿಕ್ಟ್ ಆಗಿ ಇಟ್ಟಿದ್ದಾರೆ. ಇಂಪೋರ್ಟೆಡ್ ಫುಡ್ಗೂ ಅವ್ರ ನಾಟ ಜನಗಳಿಗೆ ಅವರು ಚೆನ್ನಾಗಿ ಕೊಡ್ತಾರೆ. ಪೆಸ್ಟಿಸೈಡ್ ಇಲ್ದಂಗ ಸಿಗಬೇಕಂತ ನೆನೆಸ್ತಾರೆ. F S S A I ಹೊರಗಡೆಯಿಂದ ಬರೋ ಫುಡ್ ನ ಈ ಅಳವಿಗೆ ನೋಡಿದ್ರಂದ್ರೆ ಇವ್ರು ಒಂದು ಎಷ್ಟು ಸಾರಿ ಹೊರಗಡೆಯಿಂದ ಬರೋ ಫುಡ್ ನ ಪೆಸ್ಟಿಸೈಡ್ ಜಾಸ್ತಿ ಇದೆ ಅಂತ ಇಂಡಿಯಾ ಜನಗಳಿಗೆ ಎಷ್ಟು ಸತಿ ಇವರು ಒಂದು ಎಚ್ಚರಿಕೆ ಮಾಡಿದ್ದಾರೆ ನೋಡಿ ಎಲ್ರಿ. ಅವ್ರು ಬಿಟ್ಟಿದ ವಾರ್ನಿಂಗ್ ನೀವು ಯಾವ್ದಾನ ನೀವು ಕೇಳಿದಿರಿಯಾ? ಯಾಕಂದ್ರೆ ಪೆಸ್ಟಿಸೈಡ್ ಕಂಪನಿ ಮೋಡಿಗೆ ಏನಾದ್ರೂ ಕೊಟ್ಟಿದ್ದಾರೆ ಏನು ಎಲ್ರಿ? ಇದ್ರ ಒಳಗಡೆ ಇನ್ನೊಂದು ಹಣ ವಿಷಯ ಒಳಗಡೆ ಇದೆ. ಇಲ್ಲಿ ಪ್ರಾಬ್ಲಮ್ ನಾವು ಕನ್ಸ್ಯೂಮರ್ ಅಷ್ಟೇ ಇಲ್ರಿ, ಫಾರ್ಮರ್ಸ್ ಇದ್ದಾರೆ. B M C public health data ಪ್ರಕಾರ ವರ್ಲ್ಡ್ ಫುಲ್ ಆಗಿ ಹದಿನೊಂದು ಸಾವಿರ ಫಾರ್ಮರ್ಸ್ ಪೆಸ್ಟಿಸೈಡ್ ಸಲುವಾಗಿ ಸಾಯ್ತಾ ಇದ್ದಾರೆ. ನಿಯರ್ ಅಬೌಟ್ ಆರ್ ಸಾವಿರದ ಐದ್ನೂರು ಫಾರ್ಮರ್ಸ್. ಹಂಗಂದ್ರೆ ವರ್ಲ್ಡ್ ಫುಲ್ ಆಗಿ ಸತ್ತು ಹೋಗ ಅರವತ್ತು ಪರ್ಸೆಂಟೇಜ್ ಫಾರ್ಮರ್ಸ್ ನಮ್ಮ ನಾಟಿನಾಗೆ ಇದ್ದಾರೆ. ಈ ನಂಬರ್ಸ್ನು ಅಂಡರ್ ರಿಪೋರ್ಟ್ the. ಇಲ್ಲಿರೋ ಫಾರ್ಮರ್ಸ್ದು ಸೇಫ್ಟಿ ನೋಡ್ಲಿಕ್ಕೆ ಯಾವ ಒಂದು ಆಕ್ಷನ್ ಇಲ್ಲ ಬಿಡ್ರಿ. ಫುಡ್ ಪ್ರಾಡಕ್ಟ್ನಾಗ ಪಾಯ್ಸನ್ ಇದೆ ಅಂತ ಹೇಳಿ ಕೇಳಿದ ತಕ್ಷಣ ಫಸ್ಟ್ ಫಾರ್ಮರ್ಸ್ನ ಬೈತಾರೆ. ಆದ್ರೆ ನಾನು ಆಲ್ರೆಡಿ ಹೇಳ್ದವಾಗ ಎಥಿಲಿನ್ ಆಕ್ಸೈಡ್ ಜಾಸ್ತಿ ಆಗಿರೋದಕ್ಕೆ ಕಾರಣ ಏನಂದ್ರೆ ಅದು ಫಾರ್ಮರ್ ಪ್ರಾಡಕ್ಟ್ ಮಾಡೋದಲ್ರಿ, ಸ್ಟೋರೇಜ್ ಅಂಡ್ ಪೋಸ್ಟ್ ಪ್ರೊಡಕ್ಷನ್. ನಮ್ಮ ನಾಟಿನಾಗ ಪೆಸ್ಟಿಸೈಡ್ ಅಂದ್ರೆ ಕಂಪನಿಗಳು ಫಾರ್ಮರ್ಸಿಗೆ ಕಂಪಲ್ ಮಾಡ್ತಾ ಇದ್ದಾರೆ, ಅದನ್ನು ಪೆಸ್ಟಿಸೈಡ್ನ ಉಪಯೋಗ ಮಾಡು ಅಂತ ಹೇಳ್ತಾ ಇದ್ದಾರೆ. ಹಂಗಂದ್ರೆ ತುಂಬಾ ನಿಮಗೆ ಗ್ರಾಸ್ ಬೇಕಂದ್ರೆ ತುಂಬಾ ಮದ್ದನ್ನ ಹೊಡಿ ಅಂತ ಹೇಳ್ಟು ಹೇಳ್ತಾವೇ ಇರ್ತಾರ ಅವರು. ಡೆಕ್ಕನ್ ಹೆರಾಲ್ಡ್ ಆರ್ಟಿಕಲ್ನಾಗ ಈ ಫಾರ್ಮರ್ ಏನ್ ಹೇಳ್ತಾರ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೇಳ್ರಿ. ದುಕ್ಕಿ ಹೊಡ್ಲಿಕ್ಕೆ ಮುಂದಡಿಯೇ ಅವರು ಈ ಮದ್ದನ್ನ ಹಾಕಂತ ಹೇಳ್ತಾರ ಅವರು, ಬೇರೆ ಒಂದು ಕೆಮಿಕಲ್ ಹಾಕಂತ ಹೇಳ್ತಾರ ಅವರು. ಇನ್ಫ್ಯಾಕ್ಟ್ ಬಯೋ ಪೆಸ್ಟಿಸೈಡ್ ಇದೆ ರೀ. ಹಂಗಂದ್ರೆ ನ್ಯಾಚುರಲಿ ಅದನ್ನ ಕೆಮಿಕಲ್ಸ್ ಇದೆ. ಇವಾಗ ಆ ಹೆಸರುನಾಗನು ಕೆಮಿಕಲ್ನಾಗ ಮಾರ್ತಾರೆ. ಎರಡ್ ಸಾವಿರದ ಹದಿನೈದನಾಗ ನಮ್ಮೋಡ ಗೌರ್ಮೆಂಟ್ ಒಂದು ಎಕ್ಸ್ಪರ್ಟ್ ಕಮಿಟಿ ಶುರು ಮಾಡಿದ್ದಾರೆ. ಅನುಪಮ್ ವರ್ಮಾ ಈ ಕಮಿಟಿ ಅರವತ್ತಾರು ಪೆಸ್ಟಿಸೈಡ್ ನ ರಿವ್ಯೂ ಮಾಡಿದ್ದಾರೆ. ಅದು ಎಲ್ಲಾನು ಎಲ್ಲ ಕಂಟ್ರಿನಾಗ ಬ್ಯಾನ್ ಮಾಡಿದ್ದಾರೆ. ಆದ್ರೆ ಇಂಡಿಯಾನಾಗ ಇವಾಗ ಉಪಯೋಗ ಮಾಡ್ತಾರೆ. ಈ ಕಮಿಟಿ ಅವ್ರ ರಿಪೋರ್ಟ್ ನ ಅವ್ರು ಸಬ್ಮಿಟ್ ಮಾಡಿದಾಗ ಗೌರ್ಮೆಂಟ್ ಮಿನಿಮಮ್ ಹದಿಮೂರು ಪರ್ಸೆಂಟೇಜ್ ಪೆಸ್ಟಿಸೈಡ್ ನ ಬ್ಯಾನ್ ಮಾಡಬೇಕು. ಹಂಗಂದ್ರೆ ಇನ್ನೂ ಆರು ಪೆಸ್ಟಿಸೈಡ್ ನ ಎರಡ್ ಸಾವಿರದ ಇಪ್ಪತ್ತೊಳಗೆ ಪೇಸ್ಟ್ ಹೌಸ್ ಮಾಡಬೇಕು ಹಂಗಂತ ಕಮಿಟಿ ಹೇಳಿದ್ರು. ಆ ಕಮಿಟಿಯಲ್ಲಿ ಇದನ್ನ ಅರಸಾಂಗ ಯೂಸ್ ಮಾಡ್ಲಿಕ್ಕೆ ನಾಲ್ಕು ವರ್ಷ ಆಗಿತ್ತು. ಹನ್ನೆರಡು ಪೆಸ್ಟಿಸೈಡ್ ನ ಲಾಸ್ಟ್ ಆಗಿ ಬ್ಯಾನ್ ಮಾಡಿದ್ದಾರೆ. ಆದ್ರೆ ಅದನ್ನ ಎರಡ್ ಸಾವಿರದ ಹತ್ತು ಒಳಗೆ ಮುಡಿಸಬೇಕಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಗೌರ್ಮೆಂಟ್ ಐದು ವರ್ಷ ಡಿಲೇ ಮಾಡಿದ್ದಾರೆ. ಅದಕ್ಕೆ ಆಮಾಗ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ನಾಗ ಸೆಂಟ್ರಲ್ ಗೌರ್ಮೆಂಟ್ ನಾಗದ್ದು ಒಂದು ಆರ್ಡರ್ ಬರ್ತದೆ. ಅದರನಾಗ ಪೆಸ್ಟಿಸೈಡ್ ಮೆನ್ಷನ್ ಮಾಡಿದ್ದಾರೆ. ಅದರನಾಗ ಇಪ್ಪತ್ತೇಳನ ಬ್ಯಾನ್ ಮಾಡುವಂತ ಹೇಳಿದ್ದಾರೆ. Union Ministry of Chemicals and Fertilisers ಅವರು ಅಪೋಸ್ ಮಾಡಿದ್ದಾರೆ. ಹಂಗಂದ್ರೆ ಗೌರ್ಮೆಂಟ್ ಒಂದು you turn ತೆಗಿತಾ ಇದೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಿ ಮೂರು ಮೂರು ವರ್ಷಕ್ಕೆ ಮಗ ಗೌರ್ಮೆಂಟ್ ಹತ್ರದ್ದು ಮತ್ತೊಂದು ನೋಟಿಸ್ ಬರ್ತಾ ಇದೆ. ಹಂಗಂದ್ರೆ ಇಪ್ಪತ್ತೇಳನಾಗ ಬೇರೆ ಮೂರನ್ನಷ್ಟೇನೆ ಬ್ಯಾನ್ ಮಾಡೋದಾಗಿ ಹೇಳಿದ್ದಾರೆ.
ಚೆನ್ನಾಗ ನೋಡಿ, ಇಪ್ಪತ್ತೇಳನಾಗ ಇಪ್ಪತ್ನಾಲ್ಕು ಪೆಸ್ಟಿಸೈಡ್ ಎಲ್ಲಾ ಕಂಟ್ರಿನಾಗನು ಎಲ್ಲಾನು ಬ್ಯಾನ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ನಮ್ಮೋಡ ಮೋದಿ ಗೌರ್ಮೆಂಟು ಅದ್ರನಾಗ ಮೂರ್ನಷ್ಟೇ ಬ್ಯಾನ್ ಮಾಡಿದ್ರೆ ಸಾಕು ಅಂತ ನೆನೆಸ್ತಾರೆ. ಹಂಗಂದ್ರೆ ನಮ್ಮ ಗೌರ್ಮೆಂಟ್ ಎದ್ರ ಸಲುವಾಗಿ F M G C pesticide ಕಂಪನಿನ ಹಿಂಗ ಫ್ರೀ ಹ್ಯಾಂಡ್ ಆಗಿ ಬಿಡ್ತಾರೆ. ಅದೇ ಮಾದರಿ ಫಾರಿನ್ ಕಂಟ್ರಿ ಇಂಡಿಯಾಗ ಬರುವಾಗ ಅವ್ರನ್ನ ಈ ತರ ಸ್ಟ್ಯಾಂಡರ್ಡ್ ನ ಎಕ್ಸ್ಪೆಕ್ಟ್ ಮಾಡುವಾಗ ಬಿಡ್ತಾರೆ. ಫುಡ್ ಫಾರ್ಮರ್ ವಿಡಿಯೋನ ನೀವು ನೋಡಿರ್ತೀರಿ. ನೀವು ಎಷ್ಟೊಂದು ಕಂಪನಿನ ಇದ್ರಾಗ ಫುಡ್ ಪ್ರಾಡಕ್ಟ್ ನ ಬೇಡ ಅಂತ ಹೇಳ್ತಾರೆ. Nestle, KitKat, Lay's, Sprinkles, M and M, Cadbury, Bournvita ಅವರು ಇಂಡಿಗೋ ಏರ್ಲೈನ್ಸ್ ಓಡ ಫುಡ್ ಎಕ್ಸ್ಪ್ರೆಸ್ ಮಾಡಿದರು. ಅವರೋಡ ಹೆಲ್ತಿ ಫುಡ್ನಾಗನು ಅವರೋಡ ಉಪ್ಮಾ, ಅವಲ್, ಪಪ್ಪು, ಮ್ಯಾಗಿನಾಗಿರೋ ತರ ಅವರು ಸೋಡಿಯಂ ಇದೆ ಅಂತ ಹೇಳ್ತಾರೆ. ಆದ್ರೆ ಈ ಕಂಪನಿಗಳೆಲ್ಲ ಏನ್ ಆನ್ಸರ್ ಹೇಳ್ತಾರಂದ್ರೆ, ನಾವು ಮಾಡೋದೆಲ್ಲ ಚಟ್ಟ ಪ್ರಕಾರನೇ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಗೌರ್ಮೆಂಟ್ ಗೈಡ್ ಲೈನ್ ಪ್ರಕಾರನೇ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. F S S A I guideline ಕೊಟ್ಟಿದ್ದಾರೆ, ನಾವು ಅದನ್ನ ಫಿಲ್ಫಿಲ್ ದಾ ಮಾಡ್ತಾ ಇದೀರಿ. ಇಲ್ಲಿ ನೋಡಿ ದೋಸ್ತಿಗಳ, Indian food companies, M N Cs, chemicals, pesticides, ಇಲ್ಲ ಕೂಲ್ ಡ್ರಿಂಕ್ಸ್ ಮಾರೋ ಕಂಪನಿಗಳು, ಇಲ್ಲ ನೇಚರ್ ಆಯುರ್ವೇದ ಕ್ಯಾಂಪ್ಸ್ ಆಫ್ಸ್, ಇದು ಯಾವುದನ್ನೇ ಗೌರ್ಮೆಂಟ್ ಕಂಟ್ರೋಲ್ನಾಗ ಇಲ್ಲ.
ಸುಮ್ನಿರು, ಗೌರ್ಮೆಂಟ್ನಲ್ಲಿ ಯಾವುದು ಕಂಟ್ರೋಲ್ ಇಲ್ಲ.
ಅದೇ ಸಲುವಾಗಿ ನಮ್ಮ ಪ್ರಧಾನಿ ಮೋದಿ ಅಲ್ಲಿ ಪ್ರಚಾರನಾಗ ಫುಲ್ ಬಿಸಿಯಾಗಿರ್ತಾರೆ. ತಾಲಿ ಮಟನ್ ಅದು ಇದು ಅಂತೇಳಿ ತುಂಬಾ ಅಂಜಿಕೆ ತೋರಿಸ್ತಾ ಇದ್ದಾರೆ. ಇಲ್ಲಿ ಜನಗಳು ವಿಷನ ತಿಂತಾ ಇದ್ದಾರೆ. ಕರೆಕ್ಟ್ ಆದ ಟೈಮ್ನಾಗ ಕರೆಕ್ಟ್ ಆದ ಸೊಲ್ಯೂಷನ್ ಕೊಡ್ಬೇಕು ಅಂದ್ರೆ ಅದು ಗೌರ್ಮೆಂಟ್ನಾಗ ಅಷ್ಟೇ ಆಗೋದು. ಅದಕ್ಕೆ ಗೌರ್ಮೆಂಟ್ ಅವ್ರೊಡ ರೆಗ್ಯುಲೇಷನ್ ನ ಸ್ಟ್ರಿಕ್ಟ್ ಮಾಡಬೇಕು. ಗೌರ್ಮೆಂಟ್ ಫಸ್ಟ್ ಅವರೋಡ ಸ್ಟ್ಯಾಂಡರ್ಡ್ ನ ಚೇಂಜ್ ಮಾಡಬೇಕು. ನಾವು ನಮ್ಮ ಸೈಡ್ನಾಗ ನಾವು ಟ್ರೈ ಮಾಡಬೇಕು. ನಾವು ಆರ್ಗಾನಿಕ್ ಫುಡ್ ಅನ್ನು ಕೊಂಡು ತಿನ್ಬೇಕು. ಇಲ್ಲಾಂದ್ರೆ ನಿಮಗೆ ಯಾರೋ ಫಾರ್ಮ್ ಎದುರು ಡೈರೆಕ್ಟ್ ಆಗಿ ಗೊತ್ತಿದ್ರೆ ಡೈರೆಕ್ಟ್ ಆಗಿ ನೀವು ಅವ್ರ ಹತ್ರದ ತಗೊಳ್ಳಿ, ಸ್ವಲ್ಪ ಕ್ವಾಲಿಟಿ ಇರುತ್ತೆ. ಇಥಿಲಿನ್ ಆಕ್ಸೈಡ್ ಅಂದ್ರೆ ಸ್ಟೋರೇಜ್ ಇದ್ದದ ಪ್ರಾಬ್ಲಮ್ ಬರ್ತದೆ. ಮ್ಯಾಕ್ಸಿಮಮ್ ನೀವು ಫ್ರೆಶ್ ಆದ ಫುಡ್ ಕೊಂಡು ತಿನ್ರಿ. ಹಂಗಂದ್ರೆ ನಿಮಗೆ ಯಾವ್ದನ ಫುಡ್ನಾಗ ಕ್ವಾಲಿಟಿನಾಗ ಡೌಟ್ ಬಂತು ಅಂದ್ರೆ ನೀವು ನಿಮ್ ಸೈಡ್ನಾಗಿದ್ದು ಫುಡ್ ಐಟಮ್ ಎಲ್ಲಾನು ಕ್ವಾಲಿಟಿ ಟೆಸ್ಟ್ ಮಾಡಕ ಸೆಪರೇಟ್ ಸೆಪರೇಟ್ ಲ್ಯಾಬಿಗೆ ಕಲ್ಸ್ಬೇಕು. ವಿಡಿಯೋ ಶುರುವಾದ್ನಾಗ ಒಂದು ಎಕ್ಸಾಂಪಲ್ ಹೇಳಿದ್ದೇನೆ, ಗೊತ್ತಿದೆಯಾ? ಒಂದು ಟ್ಯೂಟೋರ್ ಯೂಸರ್ ಅವರ ಎಥಿಲಿನ್ ಆಕ್ಸೈಡ್ ಇದುವಾ ಇಲ್ಲಿ ಅಂತ ಫುಡ್ ನ ಕೆಲ್ಸಿ ಚೆಕ್ ಮಾಡಿದ್ದಾರೆ, ನೋಡಿದ್ರಿಯಾ? ನಾವು ಎಷ್ಟು ಒಂದು ಆರ್ಗಾನಿಕ್ ಫುಡ್ ನ ಫುಡ್ ನ ತಿಂತೀರಿಯೋ ಅಷ್ಟೊಂದು ಒಳ್ಳೇದ್ರಿ. ಚೆನ್ನಾಗ ನೋಡಿ. ಆದ್ರೆ ಈ ಪ್ರಾಬ್ಲಮ್ ಎಲ್ಲ ಮುಗಿಬೇಕು ಅಂದ್ರೆ ಅದು ಗೌರ್ಮೆಂಟ್ ಕಡೆಯಿಂದನೇ ಬರಬೇಕು. ಆದ್ರೆ ಇದು ಈ ಮೋದಿ ಗೌರ್ಮೆಂಟ್ ಕಡೆಯಿಂದ ಬರ್ಬೇದಾ? ನನಗೇನು ಗೊತ್ತಿಲ್ರಿ. ಯಾಕಂದ್ರೆ ಈ ಗೌರ್ಮೆಂಟು ಅವರು ಅವರೋಡ ಅರಸಿಲ್ ಕೆಲ್ಸನಾಗ ತುಂಬಾ ಬಿಸಿಯಾಗಿದ್ದಾರೆ. ಇದು ನೋಡ್ದಂಗಿರೋ ಸಲುವಾಗಿ ನಾವು ಉಣ ಊಟ ಅಷ್ಟೇ ಇವಾಗ ಪಾಯ್ಸನ್ ಆಗಿಲ್ಲ, ನಾವು ತಿನ್ನೋ ಮದ್ದುನು ಪಾಯ್ಸನ್ ಆಗಿ ಮಾರಿದೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ಫಾರ್ಮ್ ಆಫ್ ಫೈಲ್ಸ್ ವಿಡಿಯೋನಾಗ ಹಾಕಿದ್ದೀನಿ ನೋಡಿ. ಇನ್ನು ಡೀಟೇಲ್ ಆಗಿ ನೋಡ್ಬೇಕಾದ್ರೆ ಅಲ್ಲಿ ಕ್ಲಿಕ್ ಮಾಡಿ ನೋಡಿ. ತುಂಬಾ ತುಂಬಾ ಧನ್ಯವಾದ.